U.T Khader ಏನ್ ಹೇಳಿದ್ರು?
U.T Khader ಹತ್ರ, ಅವರ ಹತ್ರ ಯಾಂದಾದ ಮಲ್ಪುನಿ ಮಾರಾಯ ಅಂತ ನಮಗೆ ಅಂಥ ಒಂದು ಉತ್ತರ ಬಂದೆ. ತುಂಬ ಬೇಜಾರಾಯಿತು, ನಾನೇನು ಮಾಡಬೇಕಂತ.
ನಾನೇನ್ ಮಾಡೋದು? U.T Khader ಯಾಂದಾದ ಮಲ್ಪುಣ್ ಮಾರಯ ಅನ್ನುವಂಥ ವಿಚಾರದಲ್ಲಿ U.T Khader ಹೇಳಿದ್ರು ಅಂತೇಳಿ ಹೇಳಿದ್ರು.
ಪಾಲ್ದರ್ ಅಂತ ಹೇಳ್ಬೋದು, ಅದೇನು ಸಮಸ್ಯೆ ಇಲ್ಲ. ಯಾಕೆಂದರೆ ಅವರು ಇಲ್ಲದಿದ್ದರು, ಡೈರೆಕ್ಟಾಗಿ ಇಲ್ಲದಿದ್ದರು, ಇಂಡೈರೆಕ್ಟಾಗಿ ಅವರೊಟ್ಟಿಗೆ ಇದ್ದವರು ಇದ್ದಾರಲ್ಲ. ಸೊ ಮುಂದಿನ ದಿವಸಗಳಲ್ಲಿ ಹೀಗೇನೆ ಆದರೆ ಕಾಂಗ್ರೆಸ್ ಪಕ್ಷದ ವಿಷಯ ಹೇಳುವುದಾದರೆ ಕಾಂಗ್ರೆಸ್ ಪಕ್ಷ ಕೂಡ ತುಂಬ ಕಷ್ಟ ಉಂಟು.
ಮೈನ್ಸ್ಗೆ ಎಷ್ಟು ರೆಸ್ಪಾನ್ಸಿಬಿಲಿಟೀಸ್ ಇದೆಯೋ ಪೊಲೀಸ್ಗೂ ಅಷ್ಟೇ ರೆಸ್ಪಾನ್ಸಿಬಿಲಿಟಿ ಇದೆ.
ಈ ಚೇಲಾಗಾರ ಅವ್ರದ್ದು ನಾನು ಈ ಮಾತನ್ನು ಯೂಸ್ ಮಾಡಬಾರ್ದು, ಯಾಕೆಂದರೆ ನಮಗೆ ಅಷ್ಟು ನೋವಾಗಿದೆ ಸರ್, ತುಂಬ ನೋವಾಗಿದೆ. ಈ ಮರಳುಗಾರಿಕೆಯನ್ನು ನೀವು ಕಾನೂನು ಅಡಿಯಲ್ಲಿ ತನ್ನಿ, ಅದು ಬೆಸ್ಟ್. ಯಾಕೆಂದರೆ ಸರ್ಕಾರಕ್ಕೂ ಒಂದು ಆದಾಯ ಆಗ್ತದೆ. ಈಗ ಯಾರ್ಯಾರು ಕಳ್ಳಕಾಕರು ಹಣ ಮಾರ್ತಾ ಇದ್ದಾರೆ, ಸರ್ಕಾರಕ್ಕೆ ಏನೂ ಆದಾಯ ಇಲ್ಲ. ಇದರಲ್ಲಿ ಒಳ್ಳೆಯದಾದ ಪೊಲೀಸ್ ಇಲಾಖೆ ಮಾತ್ರ, ಯಾಕೆಂದರೆ ಎಲ್ಲ ಮಾಮೂಲಿ ಹೋಗ್ತಾ ಉಂಟು. ನಮಗೆ ಸಿಗದ ರಕ್ಷಣೆ ಈ ಲಾರಿಗಳಿಗೆ ಸಿಗ್ತಾ ಉಂಟು. ಹಿಂದೆ ಮುಂದೆ ಹೊಯ್ಸಲದ್ದು ನಮ್ಮ ಪೊಲೀಸ್ ವೆಹಿಕಲ್ಸ್ ಉಂಟು, ನಡುವಲ್ಲಿ ಲಾರಿ ಇತ್ತು. ಒಂದು ಸ್ಪೀಕರಿಗೆ ಇಡೀ karnataka, ಇಡೀ ರಾಜ್ಯದಲ್ಲಿ ಅವರಿಗೆ ಪವರ್ ಉಂಟು.
ಕ್ವಶನ್ ಮಾಡ್ಲಿಲ್ಲ ಅವರಿಗೆ ನೀವು?
ನಮ್ಮ ಏರಿಯಾ ಬಿಡಿ, ನಮ್ಮ ಇಡೀ ರಾಜ್ಯದಲ್ಲಿ ಪವರ್ ಉಂಟು. ಆದರೆ ಆ ಪವರನ್ನು ಅವರು ಯೂಸ್ ಮಾಡದಿದ್ದರೆ ಅದು ಕೂಡ ನಾವು ಅವರ ಕ್ಷೇತ್ರ ಜನರು, ನಮಗೆ ಕ್ಷೇತ್ರದವರಿಗೆ ಇಂಥ ಒಂದು ಆನ್ಸರ್ ಬಂದರೆ ಇನ್ನು ಮುಂದಿನ ಬೇರೆ ಪ್ರದೇಶಗಳ ಜನರಿಗೆ ಎಂಥ ಇವರು ಆಶ್ವಾಸನೆ ಕೊಡುವವರು? ಸರ್, ನಾನು ರಾಣಿಪುರ ಹುಳಿಯ ನಿವಾಸಿಯಾಗಿದ್ದೇನೆ. ಅಲ್ಲಿ ರಾಣಿಪುರ ಹುಳಿಯ ಹತ್ತಿರ ನಮ್ಮದೊಂದು ರಾಣಿಪುರ ಕುದುರೆ ಎಂಬ ಒಂದು ಪ್ರದೇಶ ಇದೆ. ಸುಮಾರು 10-15 ವರ್ಷಗಳಿಂದ ಅಕ್ರಮ ಮರಳುಗಾರಿಕೆ ಆಗ್ತಾ ಉಂಟು. ಆದರೆ ಹಿಂದಿನ 5 ವರ್ಷಗಳಲ್ಲಿ ತುಂಬ ವಿಪರೀತ ಆಗಿ ಹೋಗಿದೆ. ಸೊ ಎಷ್ಟು ವಿಪರೀತ ಆಗಿದೆ ಅಂದರೆ ಸದಾ ಒಂದು ಹಿಂದಿನ 5 ವರ್ಷಗಳಲ್ಲಿ ಸದಾ 150 ಕೋಟಿಗಿಂತಲೂ ಹೆಚ್ಚಿನ ಅಕ್ರಮ ಮರಳುಗಾರಿಕೆ ಆ ಪ್ರದೇಶದಲ್ಲಿ ಆಗಿದೆ. ಅಲ್ಲಿ ರಾಣಿಪುರ ಉಳಿಯದಲ್ಲಿ ಕೂಡ ಆಗ್ತಾ ಉಂಟು. ನಮ್ಮ ಅಂಬ್ಲಮೊಗರು ಏರಿಯಾದಲ್ಲಿ ಅಂದರೆ ರಾಣಿಪುರ 300 ಮತ್ತು ಅಂಬ್ಲಮೊಗರು ಗ್ರಾಮದ ಬಾರ್ಡರಲ್ಲಿ ಅಲ್ಲಿ ಆಗ್ತಾ ಉಂಟು. ಈಗ ಒಂದು ಧಕ್ಕೆಯನ್ನು ಸೀಸ್ ಮಾಡಿದ್ದಾರೆ ಡಿಪಾರ್ಟ್ಮೆಂಟ್ನವರು. ಇನ್ನೂ 2-3 ಧಕ್ಕೆಗಳು ಈಗ ಕೂಡ ಕಾರ್ಯಾಚರಿಸ್ತಾ ಇವೆ. ಅಲ್ಲಿ ನಮ್ಮ UPಯಿಂದ ಬಂದ ಈ ಕೆಲಸದವರು, ಕೆಲಸ ಮಾಡುವವರು UPಯಿಂದ ಬಂದ ಜನಗಳಿದ್ದಾರೆ. ಯಾರ್ದು ಅವ್ರಿಗೆ ಪರಿಚಯ ಇಲ್ಲ, ಯಾವುದೇ ಡಾಕ್ಯುಮೆಂಟ್ಸ್ ಕೂಡ ಇಲ್ಲ. ಈವನ್ ನಮ್ಮ ಇಲ್ಲಿ ಸ್ಟೇಷನಲ್ಲಿ ಪೊಲೀಸ್ ಇಲಾಖೆ ಅವರ ಮಾಹಿತಿ ಕೂಡ ಇಲ್ಲ. ಅಂಥವರಿಗೆ ತಂದು ಇಲ್ಲಿ ದುಡಿಸ್ತಾ ಇದ್ದಾರೆ. ನಾಳೆ ಹೆಚ್ಚು ಕಮ್ಮಿಯಾಗಿ ಎಲ್ಲಿಯಾದರೂ ನಮ್ಮ ಮನೆಗಳಲ್ಲಿ ಕಳ್ಳತನ ಆದರೆ ನಾವು ಯಾವುದೇ ಅಲ್ಲಿ ನಮ್ಮ ಪ್ರೂಫ್ ಅಂತ ನಮಗೆ ನಮ್ಮ ಹತ್ರವೂ ಇಲ್ಲ, ಇಲಾಖೆ ಹತ್ರವೂ ಇಲ್ಲ. ಸೊ ಅವರನ್ನು ತಂದು ಇಲ್ಲಿ ಜೀತದಾಳುಗಳಾಗಿ ಅವರಿಗೆ ದುಡಿಸ್ತಾ ಇದ್ದಾರೆ. ಹೀಗೆ ತುಂಬ ಅಕ್ರಮ ಮರಳುಗಾರಿಕೆ ಅಲ್ಲಿ ತುಂಬ ಆಗ್ತಾ ಉಂಟು. ರಾತ್ರಿ ಸಂಜೆ ಒಂದು 6 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆವರೆಗೆ ಕಂಟಿನ್ಯೂಸ್ ಆಗಿ ಆಗ್ತಾ ಉಂಟು. ಯಾವುದೇ ಯಾವುದೇ ನಿರ್ಬಂಧ ಇದ್ದರೂ ಕೂಡ ಅಲ್ಲಿ ಈ ನಮ್ಮ ಅಕ್ರಮ ಮರಳುಗಾರಿಕೆ ಆಗ್ತಾ ಉಂಟು. ಕಂಪ್ಲೇಂಟ್ ನಾವು ಕೊಟ್ಟಿದ್ದೇವೆ ಸರ್, ತುಂಬ ಕೊಟ್ಟಿದ್ದೇವೆ. ಈವನ್ ನಮ್ಮ ಮೈನ್ಸ್ ಆ್ಯಂಡ್ ಜಿಯಾಲಜಿಗೆ ನಾವು ಕೊಟ್ಟಿದ್ದೇವೆ, ನಮ್ಮ ತಹಶೀಲ್ದಾರ್ ಗಮನಕ್ಕೆ ತಂದಿದ್ದೇವೆ, VA ಅವರ ಗಮನಕ್ಕೆ ತಂದಿದ್ದೇವೆ, ಪಂಚಾಯತಲ್ಲಿ ಗ್ರಾಮ ಸಭೆಯಲ್ಲಿ ನಾನು ಮಾತನಾಡಿ ಖುದ್ದಾಗಿ. ಆದರೆ ಯಾವುದೇ ಫಲಪ್ರದವಾಗಲಿಲ್ಲ. ಎಷ್ಟಾದ್ರಂಗೆ ಯಾವುದೇ ನಮಗೆ ಸ್ಪಂದನೆ ಕೂಡ ಆಗಲಿಲ್ಲ. ಕೆಲವು ನಾವು ನೋಡ್ತೇವೆ, ಮಾಡ್ತೇವೆ, ಮೇಲೆ ನಾವು ಮಾತನಾಡ್ತೇವೆ ಅಂತ ಹೇಳ್ತಾರೆ, ಬಟ್ ಅದಕ್ಕೆ ಒಂದು ಸೂಕ್ತವಾದ ಸ್ಪಂದನೆ ಇಷ್ಟ ತನಕ ನಾವೇ ಆಗಲಿಲ್ಲ. ಸೊ ತುಂಬ ಬೇಜಾರು ಸಂಗತಿ ಅಂದರೆ ನಾವು ಒಂದು ಕಾನೂನು ವ್ಯವಸ್ಥೆಯಲ್ಲಿ ನಾವು ನಮ್ಮ ಪ್ರಯತ್ನ ಪಟ್ಟಿದ್ದೆವು, ಆದರೆ ಆ ಕಾನೂನು ವ್ಯವಸ್ಥೆ ನಮಗೆ ಪರಿಹಾರ ಸಿಗಲಿಲ್ಲ. ಇನ್ನು ಹೀಗೇನಾದರೆ ಮುಂದಿನ ದಿವಸಗಳಲ್ಲಿ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾಗಿ ನಾವು ಅಂಥ ಟೈಮ್ ಬಂದಿದ್ದು ನಮಗೆ. ಸೊ ಡೆಫಿನೆಟ್ಲಾಗಿ ನಾವು ಮಾಡ್ತೇವೆ. ಯಾಕೆಂದರೆ ನಾವು ಅಲ್ಲಿ ಹಿಂದಿಂದ ನಮ್ಮ ಹಿರಿಯರಲ್ಲಿ ಬದುಕಿದ್ದಾರೆ ಆ ದ್ವೀಪ ಪ್ರದೇಶದಲ್ಲಿ. ಈಗ ನಾವು ಕೂಡ ಅಲ್ಲೇ ಇದ್ದೇವೆ. ಯಾವುದೇ ರಸ್ತೆ ಇಲ್ಲದ, ಯಾವುದೇ ಸಂಪರ್ಕ ಇಲ್ಲದ ನಾವು ಜಾಗದಲ್ಲಿ ನಾವು ಈಗ ಬದುಕ್ತಾ ಇದ್ದೇವೆ. ಅಲ್ಲಿಯ ಜನರ ಜೀವನ ಹೇಳುವ ಪರಿಸ್ಥಿತಿ ಇಲ್ಲ. ಎಲ್ಲ ಕಡೆ ರೋಡ್ಸ್ ಎಲ್ಲ ಉಂಟು. ನಾವು ಈಗ ಮಂಗಳೂರು ಸಿಟಿ ಕೂಡ ನಾವು ಸ್ಮಾರ್ಟ್ ಸಿಟಿಯಾಗಿ ಕನ್ವರ್ಟ್ ಆಗ್ತಾ ಉಂಟು. ಆದರೆ ಆ ಕುದುರು ಪ್ರದೇಶಗಳು ಇನ್ನೂ ಕೂಡ ಹಾಗೆಯೇ ಉಳಿದಿದೆ. ಅಂಥ ಪ್ರದೇಶದಲ್ಲಿ ಯಾರು ಕೇಳುವವರು ಇಲ್ಲದ ಪ್ರದೇಶದಲ್ಲಿ ಈಗೆಲ್ಲ ಅಕ್ರಮ ಮರಳುಗಾರಿಕೆ ಮಾಡಿ ತೊಂದರೆ ಮಾಡೋದು ಇದು ಒಳ್ಳೆಯದು ಕೂಡ ಅಲ್ಲ. ಸರ್ಕಾರ ಇದಕ್ಕೆ ಸೂಕ್ತ ಸ್ಪಂದನೆ ಮಾಡಬೇಕು. ನಮ್ಮ ಜನಪ್ರತಿನಿಧಿಗಳಿದ್ದಾರೆ, ಈವನ್ ನಮ್ಮ ಸಭಾಪತಿಯವರಿದ್ದಾರೆ. ನಾನು ಅವರ ಹತ್ರ ಖುದ್ದಾಗಿ ಮಾತಾಡಿದ್ದೆ, ಸರ್ ಈಗೀಗ ಅಕ್ರಮ ಮರಳುಗಾರಿಕೆ ಆಗ್ತಾ ಉಂಟು, ನೀವು ಏನಾದರೂ ಒಂದು U.T Khader ಹತ್ರ ಅವರ ಹತ್ರ ಯಾಂದಾದ ಮಲ್ಪುನಿ ಮಾರಾಯ ಅಂತ ನಮಗೆ ಅಂಥ ಒಂದು ಉತ್ತರ ಬಂದೆ.
U.T Khader ಏನ್ ಹೇಳಿದ್ರು?
ತುಂಬ ಬೇಜಾರಾಯಿತು, ನಾನೇನು ಮಾಡಬೇಕಂತ, ನಾನು ಏನು ಮಾಡ್ಬೋದಂತ.
ನಾನೇನ್ ಮಾಡೋದು?
ಸೊ ಅವರಿಗೂ ಗೊತ್ತುಂಟು. ಯಾಕೆಂದರೆ ಆಗ ನಮ್ಮ DYFI ಅಧ್ಯಕ್ಷವರು ಹೇಳಿದರು, ಅವರ ನಮ್ಮ ಯಾರು ಈ ಎಲ್ಲ ರಾಜಕೀಯ ಮುಖಂಡರಿದ್ದಾರೆ ಅವರ ಚೇಲಗಳೇ ಇದು ಕೆಲಸ ಮಾಡೋದು, ಚೇಲಗಳೇ ಯಾರು ಚೇಲದವರಿದ್ದಾರೆ, ಚೇಲಗಳು ಇದ್ದಾರಲ್ಲ ಅವರೇ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅದು ಪಕ್ಕ. ಯಾವ್ದು ಅದೇ ನಾವು ನನಗೆ ಕೂಡ ಅದು ಪ್ರಶ್ನೆ ಮೂಡಿತು.
ಅಂದ್ರೆ ಒಬ್ಬ ಸ್ಪೀಕರ್ಗೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ
ಒಂದು ಸ್ಪೀಕರಿಗೆ ಇಡೀ karnataka ಇಡೀ ರಾಜ್ಯದಲ್ಲಿ ಅವರಿಗೆ ಪವರ್ ಉಂಟು, ನಮ್ಮ ಏರಿಯಾ ಬಿಡಿ, ನಮ್ಮ ಇಡೀ ರಾಜ್ಯದಲ್ಲಿ ಪವರ್ ಉಂಟು.
ಕ್ವಶನ್ ಮಾಡ್ಲಿಲ್ಲ ಅವರಿಗೆ ನೀವು?
ಆದರೆ ಆ ಪವರನ್ನು ಅವರು ಯೂಸ್ ಮಾಡದಿದ್ದರೆ ಅದು ಕೂಡ ನಾವು ಅವರ ಕ್ಷೇತ್ರ ಜನರು, ನಮಗೆ ಕ್ಷೇತ್ರದವರಿಗೆ ಇಂಥ ಒಂದು ಆನ್ಸರ್ ಬಂದರೆ ಇನ್ನು ಮುಂದಿನ ಬೇರೆ ಪ್ರದೇಶಗಳ ಜನರಿಗೆ ಎಂಥ ಇವರು ಆಶ್ವಾಸನೆ ಕೊಡುವವರು?
ಈ ಪ್ರಶ್ನೆಯನ್ನು ಅವ್ರಿಗೆ ಕೇಳಿಲ್ವ ನೀವು?
ಇಲ್ಲ ಸರ್, ಅವರು ತುಂಬ ಹರಿಯಲ್ಲಿದ್ದರು, ತುಂಬ ಗಡಿಬಿಡಿಯಲ್ಲಿದ್ದರು. ಅವರು ಆ್ಯಕ್ಚುಲಿ ಈ ಪ್ರದೇಶಕ್ಕೆ ಬಂದದ್ದೊಂದು ಪ್ರಾಜೆಕ್ಟಿಗೆ ಇನೋಗ್ರೇಷನ್ ಅಂದರೆ ಅನುದಾನವನ್ನು ನಾವು ನೋಡಿ ಪಾಸ್ ಮಾಡಲಿಕ್ಕೆ ಬಂದವರು. ನಾನಾಗ ಈ ಪ್ರಸ್ತಾವನೆ ಇಟ್ಟಿದ್ದೆ.
ಈಗ ನೋಡ್ತಾ ಇದ್ರೆ ಏನ್ ಹೇಳ್ತೀರಾ ಅವ್ರಿಗೆ? U.T Khader ಭೇಟಿ ಆಗಿದ್ದು ಕೂಡ ಹೇಳಿ
ಖಂಡಿತವಾಗಿ ನಾವು ಹತ್ರ, ನಾನು ಅವರ ಒಳ್ಳೆಯ ಅಭಿಮಾನಿ ಹಾಗೂ ನಾವು ವೆಲ್ ವಿಷರ್ಸ್, ಅದರಲ್ಲಿ ಏನು ಡೌಟ್ ಇಲ್ಲ. ಬಟ್ ಅವರು ನಮ್ಮ ಈ ಕಷ್ಟಗಳಿಗೆ ಅವರು ಸೂಕ್ತ ಸ್ಪಂದನೆ ನೀಡಬೇಕು. ಹಾಗೂ ಈ ದ್ವೀಪದ ಜನರ ಅಂದರೆ ನಾವು ಕಾಲಿಗೆ ರಾಣಿಪುರ ಕುದ್ರು ವಿಷಯ ಮಾತನಾಡೋಲ್ಲ, ಪಾವೂರು ಉಳಿಯದಲ್ಲಿ ಕೂಡ ಹಾಗೆ ಒಂದು ಉಳ್ಳಾಲ ಹೊಯ್ಗೆ ಅಲ್ಲಿ ಕೂಡ ಜನರು ತುಂಬ ಬವಣೆ ಪಡ್ತಾ ಇದ್ದಾರೆ. ಅವರಿಗೆ ಎಲ್ಲರಿಗೂ, ಯಾಕೆಂದರೆ ಅವರ ಕ್ಷೇತ್ರ ಜನರು ಇವರೆಲ್ಲ, ಬೇರೆ ಕ್ಷೇತ್ರದ ವಿಷಯನೇ ಬೇರೆ. ಇವರು ಈಗ ಸಭಾಪತಿ ಕೂಡ ಹೌದು, ನಮ್ಮ MLA ಕೂಡ ಹೌದು. ಸೊ ಅವ್ರದ್ದು ನಾನು ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೇನೆ, ನಮಗೆ ಸೂಕ್ತ ಸ್ಪಂದನೆ ಮಾಡಿ ಈ ಒಂದು ಸಮಸ್ಯೆಯನ್ನು ಈ ಪರಿಹರಿಸಬೇಕಾಗಿ ಅವ್ರ ಕಳಕಳಿಯಿಂದ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
ಅಂದ್ರೆ ಅವ್ರಿಗೂ ಗೊತ್ತಿದ್ದು ನಡೀತಾ ಇದೆ ಇದು.
100% ಇದರ ಏನೂ ಸಂಶಯ ಇಲ್ಲ. ಯಾಕೆಂದರೆ ಈಗ ನಾವು ಹೇಳಬಾರ್ದು, ಮೀಡಿಯಾದಲ್ಲಿ ಹೇಳಲೇಬೇಕಾದ ಕೆಲಸ ಸಂದರ್ಭ ಸಿಗುವಾಗ ಇದು ಹೇಳಲೇಬೇಕಾಗ್ತದೆ.
U.T ಖಾದರಿಗೂ ಗೊತ್ತಿದ್ದು
ಹಿಂದಿನ ಆಡಳಿತ ಅವರ ಅವಧಿ ಮತ್ತು ಇತ್ತೀಚಿನ ಆಡಳಿತ ಅವಧಿಯಲ್ಲಿ ಈ ಟರ್ಮ್ ಉಂಟಲ್ಲ, ವರ್ಸ್ಟಾಗಿ ಇದು ಹೋಗ್ತಾ ಉಂಟು, ಏನು ಅಡ್ಮಿನಿಸ್ಟ್ರೇಷನ್ ಆಗ್ತಾ ಉಂಟು, ತುಂಬ ವರ್ಸ್ಟ್ ಕಂಡೀಷನಲ್ಲಿ ಹೋಗ್ತಾ ಉಂಟು.
U.T Khader
U.T Khader ಅಂದರೆ ಅವರು ಇನ್ವಾಲ್ವ್ ಆಗಿದೆ ಇಲ್ವಾ ಅಂತ ನನಗೆ ಗೊತ್ತಿಲ್ಲ, ಬಟ್ ಅವರೊಟ್ಟಿಗೆ ಇದ್ದವರು ಇದನ್ನು ವರ್ಸ್ಟ್ ಮಾಡ್ತಾ ಇದ್ದಾರೆ. ಸೊ ಮುಂದಿನ ದಿವಸಗಳಲ್ಲಿ ಹೀಗೇನೇ ಆದರೆ ಕಾಂಗ್ರೆಸ್ ಪಕ್ಷದ ವಿಷಯ ಹೇಳುವುದಾದರೆ ಕಾಂಗ್ರೆಸ್ ಪಕ್ಷ ಕೂಡ ತುಂಬ ಕಷ್ಟ ಉಂಟು. ಯಾಕೆಂದರೆ ಈಗ ನಾನು ಎಲ್ಲ ಸಂಘಟನೆಗಳು ನಾನು ಸಕ್ರಿಯನಾಗಿ ನಾನು ಇದ್ದೇನೆ. ನನಗೆ ಬಂದ ಫೀಡ್ಬ್ಯಾಕ್ ಪ್ರಕಾರ ಎಲ್ಲ ಚರ್ಚುಗಳಲ್ಲಿ ಕೂಡ ಇವರಿಗೆ ಇವರ ಎಗೇನ್ಸ್ಟ್ ಈಗ ಅಂದರೆ ಒಂದು ಅಲೆ ಎಬ್ಬಿದೆ. ಯಾಕೆಂದರೆ ನಮ್ಮವರೇ ಆಗಿ ನಮಗೆ ಕ್ರೈಸ್ತರಿಗೆ, ಯಾಕೆಂದರೆ ಈಗ ಈ ಎಲ್ಲ ಭಾವನೆ ಪಡೋದು ಮ್ಯಾಕ್ಸಿಮಮ್ 90% ಕ್ರೈಸ್ತರು. ಅಂದರೆ ಈ ಕರಾವಳಿ ಪ್ರದೇಶದಲ್ಲಿ ಬದುಕುವರೆಲ್ಲ ಕ್ರೈಸ್ತರು, ಬೇರೆ ಇಲ್ಲ ಅಂತ ಹೇಳಲ್ಲ, ಬಟ್ ಅದರಲ್ಲಿ 90% ನಾನು ಹೇಳೋ ಪ್ರಕಾರ ಅವರಿದ್ದಾರೆ ಅಲ್ಲಿ ದ್ವೀಪದಲ್ಲಿ.
ಅಲ್ಲಿ ದ್ವೀಪದಲ್ಲಿ.
ಸೊ ಆಗಿರುವಾಗ ಕ್ರೈಸ್ತರು ಇಷ್ಟು ನಮ್ಮ ಸಮಾಜಕ್ಕೆ ಎಲ್ಲ ಕೊಡುಗೆಗಳನ್ನು ಮಾಡಿದ್ದಾರೆ, ನಮ್ಮ ಈ ಸಮಸ್ಯೆಗಳಿಗೆ ಯಾರೂ ಸ್ಪಂದನೆ ಮಾಡುವುದಿಲ್ಲ ಎಂಬ ನಮಗೆ ತುಂಬ ನೋವಿದೆ.
UT Khader
UT Khader ಪ್ರತ್ಯೇಕವಾಗಿ ಅವ್ರು ಮಾಡಲೇಬೇಕಿತ್ತು, ಬಟ್ ಈ ಇತ್ತೀಚಿನ ದಿನಗಳಲ್ಲಿ ಅವ್ರು ಮಾಡ್ತಾ ಇಲ್ಲ. ಅವರು ಕ್ಷೇತ್ರಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ, ತುಂಬ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅದು ಈ ವಿಷಯದಲ್ಲಿ ನಾನು ಪರ್ಟಿಕ್ಯುಲರ್ ಆಗಿ ಈ ವಿಷಯದಲ್ಲಿ ಮಾತನಾಡಿದರೆ ಅವರ ಸ್ಪಂದನೆ ಅಷ್ಟು
ಪಾಲುದಾರರೇ ಅಂತೇಳಿ ಕ್ವಶನ್ ಹೇಳ್ತೀರಾ?
ಖಂಡಿತವಾಗಿ ಇತ್ತೀಚಿನ ಅವರ ನಡವಳಿಕೆ ನೋಡುವಾಗ ಪಾಲ್ದಾರ ಅಂತ ಹೇಳ್ಬೋದು, ಅದೇನು ಸಂಶಯ ಇಲ್ಲ. ಯಾಕೆಂದರೆ ಅವರು ಇಲ್ಲದಿದ್ದರು, ಡೈರೆಕ್ಟಾಗಿ ಇಲ್ಲದಿದ್ದರು, ಇಂಡೈರೆಕ್ಟಾಗಿ ಅವರೊಟ್ಟಿಗೆ ಇದ್ದವರು ಇದ್ದಾರಲ್ಲ, ಎಲ್ಲ ದಕ್ಕಿಗಳು ಅವರ ಅಂಡರಲ್ಲೇ ರನ್ ಆಗ್ತಾ ಉಂಟು. ಮರಳು ದಕ್ಕಿಯವರು ಇರುವುದೇ ಈ ಚೇಲಾಗಾರವರದ್ದು. ನಾನು ಈ ಮಾತನ್ನು ಯೂಸ್ ಮಾಡಬಾರ್ದು, ಯಾಕೆಂದರೆ ನಮಗೆ ಅಷ್ಟು ನೋವಾಗಿದೆ ಸರ್, ತುಂಬ ನೋವಾಗಿದೆ. ನಾವು ಪಟ್ಟ ಸ್ಪೆಷಲ್ ನಾನು ವೈಯಕ್ತಿಕವಾಗಿ ತುಂಬ ಶ್ರಮ ಪಟ್ಟಿದ್ದೇನೆ ನಮ್ಮ ಕುದುರು ಪ್ರದೇಶಕ್ಕೋಸ್ಕರ. ಯಾಕಂದರೆ ಅಲ್ಲಿ ಇದ್ದವರು ಯಾರಿಗೂ ಅಷ್ಟು ಒಳ್ಳೆಯ ಒಂದು ಅಂದರೆ ವಿದ್ಯೆ ಅಷ್ಟು ಏನು ಇಲ್ಲ. ಈಗಿನ ಜನ್ರೇಷನ್ಗೆ ಮಾತ್ರ ವಿದ್ಯೆ ಇದೆ, ಹಿರಿಯವರಿಗೆ ಅಷ್ಟು ವಿದ್ಯೆ ಇಲ್ಲ. ಆದರೆ ನಾವೊಂದು ವಿದ್ಯಾವಂತರಾಗಿ ನಾವು ನಮ್ಮ ಪ್ರಯತ್ನ ಬರ್ತಾ ಇದ್ದೇವೆ. ಎಲ್ಲದಕ್ಕಿಂತ ತುಂಬ ನೋವುಂಟು ನನಗೆ. ದ್ವೀಪ ಒಂದು ಹೋಗ್ತಾ ಉಂಟು, ಅದರ ಒಟ್ಟಿಗೆ ನಾವು ಪರಿಸರ ರಕ್ಷಣೆ ಏನು ಮಾಡ್ತಾ ಇದ್ದೇವೆ, ನಮ್ಮ ಮುಂದಿನ ಜನರಿಗೆ ನಾವು ಏನು ಕೊಡ್ತಾ ಇದ್ದೇವೆ, ಈ ನನಗೆ ನೋವು ತುಂಬ ಉಂಟು. ನಾವು ಒಬ್ಬೊಬ್ಬರು ಹಣ ಮಾಡ್ತಾ ಇದ್ದಾರೆ ಈಗ, ಯಾರೋ ಒಬ್ಬ, ಅದು ಕೂಡ ಅಂದರೆ ಒಂದು ಲೀಗಲ್ ಅಲ್ಲ, ಇಲ್ಲೀಗಲ್ ಆಗಿ, ಒಂದು ಲೀಗಲ್ ಆಗಿ ಒಂದು ಈಗ ನಾವು ಸಾಂಪ್ರದಾಯಿಕ ಮರಳುಗಾರಿಕೆ ನಾವು ನಮ್ಮದು ಅಡ್ಡಿ ಇಲ್ಲ. ಅದು ಕೂಡ ಜಿಲ್ಲಾಧಿಕಾರಿಯವರು ಅವರು ನಮ್ಮ ಯಾವುದು ಮಾರ್ಕ್ ಮಾಡಿಕೊಟ್ಟ ಸೂಕ್ತ ಪ್ರದೇಶ ಉಂಟು, ಇಂಥ ಜಾಗದಲ್ಲಿ ಮಾತ್ರ ಮಾಡ್ಬೋದು ಅಂತ. ಅಂಥ ಜಾಗದಲ್ಲಿ ತೆಗೆದರೆ ನಮ್ಮದೇನು ಅಭ್ಯಂತರ ಇಲ್ಲ. ಇವರ ಕುದುರಿಗೆ ಬಂದು ಅಲ್ಲಿಂದ ಅಗೆದುಕೊಂಡು ಹೋಗೋದು, ಈ ದ್ವೀಪವನ್ನು ನಾಶ ಮಾಡೋದು, ಇದು ನಾವು ಸಹಿಸುವಂಥದ್ದಲ್ಲ ಸರ್. ಇದು ನಾವು ಖಂಡಿತವಾಗಿ ಸಹಿಸುವುದಿಲ್ಲ ಮತ್ತು ಇದಕ್ಕೆ ನಮ್ಮ ಸಹಮತವೂ ಕೂಡ ಇಲ್ಲ. ಆದ್ದರಿಂದ ನಾವು ನಮ್ಮ ಶಾಸಕರಲ್ಲಿ ನಾವು ಕಳಕಳಿಯಿಂದ ವಿನಂತಿ ಮಾಡಿಸ್ತಾ ಇದ್ದೇವೆ, ಒಂದು ಇದಕ್ಕೆ ಸೂಕ್ತವಾದ ಕಾನೂನು ಕ್ರಮವನ್ನು ಮಾಡಿ ಈ ಮರಳುಗಾರಿಕೆಯನ್ನು ನೀವು ಕಾನೂನು ಅಡಿಯಲ್ಲಿ ತನ್ನಿ, ಅದು ಬೆಸ್ಟ್. ಯಾಕೆಂದರೆ ಸರ್ಕಾರಕ್ಕೂ ಒಂದು ಆದಾಯ ಆಗ್ತದೆ. ಈಗ ಯಾರ್ಯಾರು ಕಳ್ಳಕಾಕರು ಹಣ ಮಾರ್ತಾ ಇದ್ದಾರೆ, ಸರ್ಕಾರಕ್ಕೆ ಏನೂ ಆದಾಯ ಇಲ್ಲ. ಇದರಲ್ಲಿ ಒಳ್ಳೆಯದಾದ ಪೊಲೀಸ್ ಇಲಾಖೆ ಮಾತ್ರ, ಯಾಕೆಂದರೆ ಎಲ್ಲ ಮಾಮೂಲಿ ಹೋಗ್ತಾ ಉಂಟು. ಪೊಲೀಸ್ ಇಲಾಖೆಗಿದ್ದು ಇದರಲ್ಲಿ 100% ಉಂಟು.
100%.
ಯಾಕೆಂದರೆ ನಾವು ನೋಡಿದ್ದೇವೆ, ನಮಗೆ ಸಿಗದ ರಕ್ಷಣೆ ಈ ಲಾರಿಗಳಿಗೆ ಸಿಗ್ತಾ ಉಂಟು. ಹಿಂದೆ ಮುಂದೆ ಹೊಯ್ಸಲದ್ದು ನಮ್ಮ ಪೊಲೀಸ್ ವೆಹಿಕಲ್ಸ್ ಉಂಟು, ನಡುವಲ್ಲಿ ಲಾರಿ ಹೋಗ್ತಾ ಉಂಟು.
ಅಲ್ಲ, ಈಗ ಹಾಗಾದ್ರೆ ನೀವು ಹೇಳೋ ಪ್ರಕಾರ ಪೊಲೀಸರು ಅಕ್ರಮದ ಪರವಾಗಿದ್ದಾರೆ, ಜನಗಳ ಪರವಾಗಿಲ್ಲ ಅಂತೇಳಿ?
ಖಂಡಿತವಾಗಿ ನಾನು ಎಲ್ಲ ಪೊಲೀಸ್ ವ್ಯವಸ್ಥೆಗೆ ನಾನು ದೂರ್ತಾ ಇಲ್ಲ. ಆದರೆ ಈಗ ನಮ್ಮ ಮರಳುಗಾರಿಕೆ ಆಗುವ ಈ ಪ್ರದೇಶದಲ್ಲಿ ಈ ವ್ಯವಸ್ಥೆ ನೋಡಲಿಕ್ಕೆ ಸಿಗ್ತಾ ಉಂಟು. ಎಲ್ಲ ಕಡೆ ಪೊಲೀಸ್ ವ್ಯವಸ್ಥೆ ನಾನು ದೂರದಿಲ್ಲ, ಯಾಕಂದರೆ ತುಂಬ ಒಳ್ಳೆಯ ಪೊಲೀಸ್ ಅಧಿಕಾರಿಗಳು ಕೂಡ ಇದ್ದಾರೆ, ನನ್ನ ಸಂಪರ್ಕದಲ್ಲಿ ಕೂಡ ಇದ್ದಾರೆ. ನಾನು ಎಲ್ಲರನ್ನು ದೂರಲ್ಲ. ಆ ಇತ್ತೀಚಿನ ಈ ವಿಷಯದಲ್ಲಿ ಎಲ್ಲರೂ ಅವರೊಟ್ಟಿಗೆ ಇದ್ದಾರೆ. ಯಾಕೆಂದರೆ ಸೂಕ್ತ ನ್ಯಾಯ ನಮ್ಮ ಜನಗಳಿಗೆ ಸಿಗ್ತಾ ಇಲ್ಲ, ಯಾರಿಗೂ ಕಷ್ಟ ಬರ್ತಾರೆ ಅವ್ರಿಗೆ ಸಿಗ್ತಾ ಇಲ್ಲ ಸರ್. ಆದರೆ ನಿಮ್ಮ ಹತ್ರ ಈ ನಮ್ಮ ಮಾಧ್ಯಮ ಮಿತ್ರರೊಂದಿಗೆ ನಾವು ವಿನಂತಿಸುತ್ತಿದ್ದೇವೆ, ನಮ್ಮ ಪರವಾಗಿ ನೀವು ಧ್ವನಿ ಎತ್ತಿ, ತುಂಬ ನೀವು ಧ್ವನಿ ಎತ್ತಿದ್ದೀರಿ, ನಿಮ್ಮ ಸಹಕಾರವನ್ನು ನಾವು ಎಂದಿಗೂ ಮರೆಯಲ್ಲ. ಇನ್ನು ಮುಂದೆ ಕೂಡ ನಿಮ್ಮ ಸಹಕಾರ ಇರಲಿ ಅಂತ ನಾನು ನಿಮ್ಮ ಹತ್ರ ಆಶಿಸ್ತೇನೆ ಸರ್.
ಅಂದ್ರೆ ಇಲ್ಲಿ ಜಿಲ್ಲಾಡಳಿತ ಮತ್ತು ಸರ್ಕಾರ ಕಂಪ್ಲೀಟ್ ಆಗಿ ವೈಫಲ್ಯ ಆಗಿದೆ.
ಈ ವಿಷಯದಲ್ಲಿ ಏನು ಡೌಟೇ ಇಲ್ಲ, ಯಾಕೆಂದರೆ ಇದು ನಿನ್ನೆ ಮೊನ್ನೆ ಶುರುವಾದ ಹೋರಾಟ ಅಲ್ಲ. ಈಗ ಪಾವೂರು ವಲಯದಲ್ಲಿ ನನ್ನ ಲೆಕ್ಕದಲ್ಲಿ ಒಂದು 5-6 ತಿಂಗಳಾಯಿತು.
ಆದರೆ ಇಷ್ಟನ್ನು ಏನೂ ಸ್ಪಂದನೆ ಆಗಲಿಲ್ಲ. ಒಂದು ಅದಕ್ಕೆ ಕಮಿಟಿ ಮಾಡಿದ್ದಾರೆ, ಕಮಿಟಿ ರಿಪೋರ್ಟ್ ಈಗ DC ಅವ್ರ ಮಾತನ್ನ ನಾನು ಕೇಳಿದೆ, ಇನ್ನೂ ಕೂಡ ಅವರಿಗೆ ರಿಪೋರ್ಟ್ ಬಂದು ಮುಟ್ಟಲಿಲ್ಲ. ಸೊ ತುಂಬ ಧನ್ಯವಾದಗಳು ಸರ್. ತಾವು ಇನ್ನೂ ಕೂಡ ಈ ವಿಷಯದಲ್ಲಿ ಸ್ವಲ್ಪ ಫೋಕಸ್ ಮಾಡಿ ನಮ್ಮ ಜನಗಳಿಗೆ ನೀವು ನ್ಯಾಯ ಮಾಡಿಕೊಡಿ ಅಂತ ನಾನು ನಿಮ್ಮಂತ ಕೇಳಿಕೊಳ್ತಾ ಇದ್ದೇನೆ. Thank you sir.
Hello
Madam ನಮಸ್ತೆ, ಮೈನ್ಸ್ ಆ್ಯಂಡ್ ಜ್ಯುವೆಲಜಿಯ DD ಅಲ್ವಾ, ಕೃಷ್ಣವೇಣಿ ಮೇಡಮ್?
ಹೌದು, ಹಾ ನಮಸ್ತೆ, ಹೇಳಿ
ಮೇಡಮ್ ನಮಸ್ತೆ, ಇದು kudla rampage ಅಂತೇಳಿ ಮೀಡಿಯಾದಿಂದ ಮಾತಾಡೋದು.
ಹೇಳಿ.
ಅದೇ ಏನಾಯಿತು ಮ್ಯಾಮ್, ಏನಾದರೂ ಆ್ಯಕ್ಷನ್ ತಗೊಂಡ್ರ ಮರಳುಗಾರಿಕೆಗೆ ಸಂಬಂಧಪಟ್ಟಾಗೆ? ಮೊನ್ನೆ ಪ್ರತಿಭಟನೆ ಮಾಡಿದ್ರಲ್ವಾ?
ಅದಕ್ಕೆ ಬೋಟ್ಗಳು ಸೀಸ್ ಮಾಡಿದ್ದೇವೆ.
ಏನು
ಬೋಟ್ಗಳು ಸೀಸ್ ಮಾಡಿದ್ದೀವಿ.
ಬೋಟುಗಳು ಸೀಸ್ ಮಾಡಿದ್ದೀರಾ?
ಹಾ, ಮಾಡಿ PCR FIR ಮಾಡಿದ್ದೀವಿ.
ಎಲ್ಲಿದ್ದು ಮೇಡಮ್?
ಇದ್ರದ್ದು ಪಾವೂರು ಹುಳಿಯ
ಅಡ್ಡೂರಿದ್ದು.
ಅಡ್ಡೂರ್ದುನು PCR ಆಗಿದೆ.
ಹೌದು, ಅಡ್ಡೂರಲ್ಲಿ ಇವಾಗಲೂ ಕೂಡ ಹೋಗ್ತಾ ಇದೆ ಅನ್ನುವಂಥ ವಿಚಾರದಲ್ಲಿ ವಿಡಿಯೋ ಮಾಡಿ ಎಲ್ಲ ಕಳಿಸ್ತಾ ಇದ್ದಾರೆ.
ಅದಕ್ಕೂ ಬೋಟ್ ಸೀಸ್ ಮಾಡಿದೆ. ಹ್ಮ್ ಹ್ಮ್ ಹ್ಮ್
ರಾತ್ರಿ ಇವಾಗಲೂ ಕೂಡ ಹೊಯ್ಗೆದ್ದು ಗಾಡಿ ಹೋಗ್ತಾ ಇದೆ, ಯಾರೂ ಕೂಡ ಕೇಳೋರಿಲ್ಲ ಅನ್ನುವಂಥ ವಿಚಾರದಲ್ಲಿ ವಿಡಿಯೋ ಮಾಡಿ ಕಳಿಸ್ತಾ ಇದ್ದಾರೆ ಮೇಡಮ್.
ಯಾರು ಕೇಳೋರಿಲ್ಲ ಅಂತಾನ?
ಯಾಕೆ ಅದು ಯಾರೂ ಕೂಡ ಕೇಳೋರಿಲ್ಲ ನೋಡಿ, ಈ ಥರ ಹೋಗ್ತಾ ಇದೆ ಅನ್ನುವಂಥ ವಿಚಾರದಲ್ಲಿ ಅಲ್ಲಿಯ
ಇಲ್ಲ ಇಲ್ಲ, ನಾವು continuous night rounds, day rounds ಎಲ್ಲ ಹೋಗ್ತಾ ಇದಾರೆ ನಮ್ಮವರು.
ಹಾಂ,
ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ನಾವು ಕೆಲ್ಸನೂ ಮಾಡ್ತಾ ಇದೀವಿ.
ಅದೇ ಲೈಸೆನ್ಸ್.
ಅವ್ರು ಹೇಳಿದ ತಕ್ಷಣ ಒಂದ್ ಸೆಕೆಂಡ್ ಕೇಳಿ, ಅವ್ರು ಹೇಳಿದ ತಕ್ಷಣ ಈಗ್ಲೇ ಬನ್ನಿ ಅಂತ ಅನ್ನೋದಕ್ಕೆ ನಮ್ಗೆ ಆ ಸಡನ್ ಆ ವ್ಯವಸ್ಥೆಗಳು ಒಂದೇ ಒಂದೇ ಕಡೆ ಅಡ್ಡೂರ್ ಒಂದೇನೆ ಕಂಪ್ಲೇಂಟ್ ಬರ್ತಿಲ್ಲ.
ಓಕೆ
ಇವನ್ ಪಾವೂರ್, ಉಳಿಯ ಅಂಡ್ ಬೆಳ್ತಂಗಡಿ, ಬಂಟ್ವಾಳ ಎಲ್ಲಾ ಕಡೆನೂ ಇದಾವೆ ಕಂಪ್ಲೇಂಟ್ಸ್.
ಓಕೆ. ಅಲ್ಲ, ಅದಕ್ಕೆ ಬೇಕಾಗಿರುವಂಥ ಅಧಿಕಾರಿಗಳು ಇಲ್ವಾ ಮೇಡಮ್?
ಆಯ್ತಾ? ಹಾ,
ಪೊಲೀಸರು ಇಲ್ವಾ? ಪೊಲೀಸ್ ವ್ಯವಸ್ಥೆ ಇಲ್ವಾ ಅಂತೇಳಿ.
ಅಲ್ಲ, ಪೊಲೀಸ್ ಇಲಾಖೆಗೆ ನಾವ್ ಹೆಂಗ್ ಕೇಳಕ್ ಬರತ್ತೆ ಅದನ್ನ?
ಅಲ್ಲ, ಪೊಲೀಸರಿಗೆ ನೀವು ಕಂಪ್ಲೇಂಟ್ ಕೊಡೋದಿಲ್ವಾ?
ಅವ್ರ ಕ್ವಶನ್
ಪೊಲೀಸರಿಗೆ ಕಂಪ್ಲೇಂಟ್ ಕೊಡಲಿಲ್ವಾ ನೀವು?
ಅವ್ರಿಗೆ ಸಿ ಕಂಪ್ಲೇಂಟ್ ಅವ್ರಿಗೆ ಹೋಗ್ತಾ ಇದೆ. ನಾವು ಹೇಳಿದ್ವಿ ಕೂಡ ಕಮಿಷನರ್ ಅವ್ರಿಗೆ. ಆದ್ರೆ ಅವರು ಆಕ್ಷನ್ ತಗೋಬೇಕು. ನಮ್ಮಲ್ಲಿ ನಮ್ ಕೈಲಿ ಏನಾಗುತ್ತೋ ನಾವು ಕೆಲಸ ಮಾಡ್ತಾ ಇದಾರೆ. ನಾವು ಬೋಟ್ಗಳು ಸೀಸ್ ಮಾಡ್ತಿದೀವಿ, ಕೆಲಸ ಕೂಡ ಮಾಡ್ತಿದೀವಿ, PCR ಮಾಡ್ತಾ ಇದೀವಿ.
ಮತ್ತು ಅಲ್ಲಿ ಪೊಲೀಸರು ಕೇಳಿದಾಗ ನಮಗೆ ಮೈನ್ಸ್ ಆ್ಯಂಡ್ ಜ್ಯುವೆಲ್ಸಿಂದ ಯಾವುದೂ ಕೂಡ ಕಂಪ್ಲೇಂಟ್ ಬರೋದಿಲ್ಲ ಅಂತೇಳಿ ಹೇಳ್ತಾರೆ ಅಲ್ವಾ?
ಅವ್ರಿಗೆ ಯಾಕೆ ಕಂಪ್ಲೇಂಟ್ ಕೊಡ್ಬೇಕು? ಈಗ ಕಂಪ್ಲೇಂಟ್ ಕೊಡ್ತಾರೆ, ಈಗ ನಾವ್ ಹೆಂಗ್ ಅವ್ರಿಗೆ ಕಂಪ್ಲೇಂಟ್ ಕೊಡಕ್ಕಾಗತ್ತೆ ಹೇಳಿ?
ರಕ್ಷಣೆ ಕೊಡಬೇಕಲ್ಲ ಮೇಡಮ್ ನಿಮಗೆ ಅವರು?
ಯಾರು?
ಪೊಲೀಸರು ನಿಮಗೆ ರಕ್ಷಣೆ ಕೊಡಬೇಕಲ್ವಾ?
ಹೌದು, ರಕ್ಷಣೆ ಕೊಡ್ಬೇಕು.
ರಕ್ಷಣೆ ಕೊಡಿ ಅಂತೇಳಿ ಅಂದ್ರೆ ನಿಮಗೆ ಕಂಪ್ಲೇಂಟ್ ಕೊಡ್ಬೋದಲ್ವಾ ಮೇಡಮ್?
ಅವ್ರು ಕರೆದ್ರೆ ಒಂದ್ ಸೆಕೆಂಡ್ ಕೇಳಿ, ಪೊಲೀಸ್ ಅವರು ಇದ್ದಿದ್ ಮೈನ್ಸ್ ಅವ್ರಿಗೆ ಎಷ್ಟು ರೆಸ್ಪಾನ್ಸಿಬಿಲಿಟೀಸ್ ಇದೆಯೋ ಪೊಲೀಸ್ಗೂ ಅಷ್ಟೇ ರೆಸ್ಪಾನ್ಸಿಬಿಲಿಟಿ ಇದೆ.
ಹ್ಞೂ ಹ್ಞೂ
ಅವರು ಸೀಸ್ ಮಾಡ್ಬಿಟ್ಟು ನಮ್ ಕರೆದ್ರೆ ಬೇಡ ಬರಲ್ಲ ಅಂತ ಹೇಳ್ತೀವ?
ಹ್ಞೂ ಹ್ಞೂ
ನಾವು ಹೋಗ್ತಾ ಇದೀವಲ್ವಾ? ತಹಸೀಲ್ದಾರ್, ರೆವಿನ್ಯೂ ಡಿಪಾರ್ಟ್ಮೆಂಟ್, ಪೊಲೀಸ್ ಇಲಾಖೆ ಎಲ್ಲಾನು ಜೊತೆಗೆ ಕೆಲಸ ಮಾಡ್ತಿದೀವಿ. ಅವರು ನಾವ್ ಎಷ್ಟ್ ಮಾಡ್ತಿದ್ವಿ ಅವ್ರು ಮಾಡ್ಬೇಕಲ್ಲ.
ಹ್ಞೂ
ನಾವ್ ಕಂಪ್ಲೇಂಟ್ ಕೊಡೋದಕ್ಕೆ ನಾವ್ ಯಾಕೆ ಕಂಪ್ಲೇಂಟ್ ನಾವು PCR ಕೋರ್ಟಿಗೆ ಫೈಲ್ ಮಾಡ್ತೀವಿ ನಾವು ಕೇಸ್ನ.
ಹ್ಞೂ ಹ್ಞೂ ಅಲ್ಲ, ಲೈಸೆನ್ಸ್ ಇಲ್ಲದೆ ಮೇಡಮ್ 200-300 ಗಾಡಿ ಹೋಗ್ತಾ ಇದೆ ಅಂತೇಳಿ ಹೇಳ್ತಾ ಇದ್ದಾರಲ್ವ, ಅದು ಹೇಗೆ ಸಾಧ್ಯ ಅಂತೇಳಿ?
ರೀ, ನಾನ್ ಬಂದು ಈಗ 20 ಡೇಸ್ ರಿಪೋರ್ಟ್ ಮಾಡ್ಕೊಂಡು 20 ಡೇಸ್ ಆಗಿದೆ ಡಿಸ್ಟಿಕ್ಗೆ, ಆಯ್ತಾ?
ಹಾಂ ಹಾಂ ಹ್ಞೂ
ಈಗ ನಾನು ಬಂದ್
20 ಡೇಸಲ್ಲಿ ಎಷ್ಟು ಬೋಟ್ ಸೀಸ್ ಮಾಡಿದ್ರಿ?
ಈಗ ಒಂದು 2 ಸೀಸ್ ಆಗಿದೆ. PCR ವೆಹಿಕಲ್ಗಳು ಸೀಸ್ ಮಾಡಿ ಪೆನಾಲ್ಟಿ ಹಾಕ್ತಿದೀವಿ.
ಹ್ಞೂ
ಅದ್ರ ಜೊತೆಗೆ ಇದು ಇದರಲ್ಲಿ ಯಾವ್ದದು ಅಡ್ಯಾರು ಮತ್ತೆ ಒಳಚಿಲಲ್ಲೆಲ್ಲ ಬೋಟ್ಗಳು ಸೀಸ್ ಮಾಡಿದ್ದೇವೆ.
ಹ್ಞೂ ಹ್ಞೂ
PCR continuous file ಆಗ್ತಾ ಇದಾವೆ.
ಹ್ಞೂ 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 ಹ್ಞೂ
ಈಗ 20 ಡೇಸ್ ಅಲ್ಲಿ ಅಂತಂದ್ರೆ ನಾನ್ ಡಿಸ್ಟ್ರಿಕ್ಟ್ ಹೆಡ್ ಒಂದೇ ಒಂದೇ ಇದ್ರಲ್ಲಿ ನೋಡೋಕ್ಕಾಗತ್ತೆ, ಒಂದೇ ತಾಲೂಕನ್ನ?
ಹ್ಞೂ
ಎಲ್ಲಾ ಕಡೆನೂ ಕಂಪ್ಲೇಂಟ್ಸ್ ಇದಾವಲ್ವಾ, ಎಲ್ಲಾ ಕಡೆನೂ ಹೋಗ್ಬೇಕಲ್ವಾ?
ಹ್ಞೂ ನಿಮಗೆ ಹೋರಾಟದ್ದು ರಿಪೋರ್ಟ್ ಸಿಕ್ಕಿದೆ ಅಂತೇಳಿ ನಾನು ಭಾವಿಸ್ತೀನಿ ಮೇಡಮ್. ಅಂತೇಳಿದರೆ ಅಲ್ಲಿ ತಲ್ವಾರ್ ಇಟ್ಕೊಂಡು ಹೋಗ್ತಾರೆ ಅನ್ನುವಂಥ ವಿಚಾರದಲ್ಲೂ ಕೂಡ ಮಾತಾಡಿದರು
ತಲ್ವಾರ್ ಯಾರು ಇಟ್ಕೊಂಡ್ ಹೋಗ್ತಾರೆ ಅಂತ ನಮ್ಗೆ ಇದುವರೆಗೂ ನನಗ್ ಗೊತ್ತಿಲ್ಲ ಅದೆಲ್ಲ ಆ ವಿಚಾರ.
ಅಲ್ಲಿ ಹೊಯ್ಗೆ ಅವರು
ತಲ್ವಾರ್ ಇಟ್ಕೊಂಡ್ ಬಂದಿದಾರೋ ಇಲ್ವಾ?
CCTV ಫುಟೇಜ್ಗೆ ಇದ್ದರೆ CCTV footage check ಮಾಡಿದರೆ ಮೇಡಮ್ ಅಟ್ಲೀಸ್ಟ್ ಒಂದು ತಿಂಗಳದಾದರೂ?
ಒಂದ್ ತಿಂಗ್ಳದಲ್ಲ ರೀ, ನನ್ ಬಂದೆ ಒಂದ್ ತಿಂಗ್ಳಾಗಿಲ್ಲ.
ಅಲ್ಲ, ಒಂದು ತಿಂಗಳಿಂದ ಏನು ನಡೀತಾ ಇದೆ ಅನ್ನುವಂಥ ವಿಚಾರದಲ್ಲಿ at least CCTV footage check ಮಾಡಿದ್ರ ಅಂತೇಳಿ.
ಒಂದ್ ಡಿಸ್ಟಿಕ್ ತಿಳ್ಕೊಬೇಕಂದ್ರೆ ಒಂದ್ ನಿಮಿಷಕ್ಕೆ. ಹಾ, ಚೆಕ್ ಮಾಡಿದೀವಿ. ಇದು ನಾವು ಚೆಕ್ ಮಾಡ್ತಾನೂ ಇದೀವಿ.
ಅದಕ್ಕೆ ಕೆಸರೆಲ್ಲ ಹಾಕಿ ಹೋಗ್ತಾ.
ಆಯ್ತಾ? ನಿಮ್ಗೊಂದೆರಡು ವಿಡಿಯೋನು ಕಳ್ಸ್ಕೊಡ್ತೀವಿ, ನನ್ನ ಹತ್ರ ಇರೋದು ವಿಡಿಯೋನು ಕಳ್ಸ್ಕೊಡ್ತೀವಿ. ನೀವು ಥರ್ಸ್ಡೇ ಒಂದು ಬನ್ನಿ, ನಾನು ಎಲ್ಲಾ ರಿಪೋರ್ಟ್ ಕೂಡ ಕೊಡ್ತೇನೆ, ಕೊಡ್ಸ್ಕೊಡ್ತೇನೆ ನಿಮ್ಗೆ.
ಓಕೆ. ಹ್ಞೂ ಈಗ ಅದರ ರಿಕವರಿ ಹೇಗೆ ಮೇಡಮ್? ಈಗ ರಿಕವರಿ ಹೇಗೆ? ಎಷ್ಟು ಈಗ ಸರ್ಕಾರದ ಬೊಕ್ಕಸಕ್ಕೆ ಲಾಸ್ ಆಗಿದೆ ಅಲ್ವಾ?
ಹಾ,
ಇದರ ರಿಕವರಿ ಹೇಗೆ ಈಗ?
ಯಾವ್ದ್ರದ್ದು?
ಆ ಹೊಯ್ಗೆದ್ದು ಈಗ ಸರ್ಕಾರದ ಬೊಕ್ಕಸಕ್ಕೆ ತುಂಬ ಲಾಸ್ ಆಗಿದೆ ಅಲ್ವಾ?
ಈಗ 20 ಡೇಸ್ ಅಲ್ಲಿ ಲಾಸ್ ಆಗಿದೆ ಅಂತ ಹೇಳ್ತಿದ್ದೀರಾ?
ಅಲ್ಲ, ಅದೇ ಹೇಳೋದು, ಮುಂಚಿನಿಂದಲೂ ಲಾಸ್ ಆಗಿದೆ.
ಹಾ
ಅದರ ರಿಕವರಿ ಹೇಗೆ ಅಂತೇಳಿ ನಿಮ್ಮ ಆಸ್ ಎ DD ಆಗಿ ನಿಮ್ಮ.
ರೀ, ನಾವು ಕಂಟಿನ್ಯೂಸ್ ನಾನು ಬಂದ ಮೇಲೆ, ನಾ ಹಿಂದೆ ಗೊತ್ತಿಲ್ಲ ರೀ, ನಾನ್ ಬಂದ್ಮೇಲಂತೂ continuous night day and night rounds ಹಾಕ್ತಾ ಇದೀನಿ, ನಾವು ಕೆಲಸ ಮಾಡ್ತಾ ಇದೀವಿ.
ಹ್ಞೂ ಓಕೆ, ಹಾಗಾದರೆ ಈಗ ಎಲ್ಲೂ ಕೂಡ ಅಕ್ರಮವಾಗಿ ಹೊಯ್ಗೆ ಸಾಗಾಟನೆ ಆಗ್ತಾ ಇಲ್ಲ ಅಂತೇಳಿ ಹೇಳ್ತಿದ್ರಲ್ವಾ?
ಆಯ್ತಾ? ಆಗ್ತಾ ಇಲ್ಲ ಅಂತ ಹೇಳಿಲ್ಲ.
ಹಾಂ
ಸಿ, ನಾವು ಆಗ್ತಾ ಇಲ್ಲ ಅಂತ ಹೇಳಿಲ್ಲ.
ಹ್ಞೂ
ನಮ್ ಜೊತೆಗೆ ಬೇರೆ ಇಲಾಖೆ 12 ಲೈನಿಂಗ್ ಡಿಪಾರ್ಟ್ಮೆಂಟ್ ಇದಾವೆ, 12 ಇಲಾಖೆಗಳು ಕೂಡ ಸಹಕಾರ ಕೊಡ್ಬೇಕು ನಮ್ಗೆ, ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ನಾವು ಮಾಡ್ತಿದೀವಿ, ನಮ್ ಕೆಲ ಏನ್ ಇರೋ ವ್ಯವಸ್ಥೆನಲ್ಲಿ ಏನ್ ಕೆಲಸ ಮಾಡಕ್ಕಾಗ್ತದೋ ಅದನ್ನ ನಾವು ಮಾಡ್ತಾ ಇದೀವಿ.
ಹ್ಞೂ
ಪ್ರಾಮಾಣಿಕ ಪ್ರಯತ್ನದಲ್ಲಂತೂ ಇದೀವಿ.
ಹ್ಞೂ ಸ್ಥಳೀಯರು ಏನಾದರೂ ಕಂಪ್ಲೇಂಟ್ ಕೊಟ್ಟರೆ ತಕ್ಷಣ ಅದಕ್ಕೆ ವ್ಯವಸ್ಥೆ ಮಾಡ್ತೀರಾ ನೀವು?
ಮಾಡ್ತಾ ಇದೀವಿ. ತಕ್ಷಣ ಅಂತ ಅಂದ್ರೆ ಈಗ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಈಗ್ಲೇ ಬನ್ನಿ, ಈಗ ತೆಗಿತಾ ಇದಾರೆ ಅಂತ ಅಂದ್ರೆ ನಾವು ಸಿ ಇರೋದ್ 2 ವೆಹಿಕಲ್ ಇದಾವೆ, ಅದ್ರಲ್ಲೇ 4
ಹ್ಞೂ ವೆಹಿಕಲ್ ಇದ್ದು ಅಥವಾ ಸ್ಟಾಫ್ ಇದ್ದು ಏನಾದರೂ ಪ್ರಾಬ್ಲಮ್ ಇದೆಯಾ ನಿಮಗೆ?
ಇದೆ, 4 ಜಿಯಾಲಜಿಸ್ಟ್ ಇದಾರೆ.
ಹಾಂ
2 ಇರೋರೆಲ್ಲರೂ ಟ್ರಾನ್ಸ್ಫರ್ ಆಗಿದ್ದಾರೆ, 3 ಜನ ಏನೋ ಟ್ರಾನ್ಸ್ಫರ್ ಆಗಿದ್ದಾರೆ.
ಹ್ಞೂ
ಇರೋ ವ್ಯವಸ್ಥೆಗಳಲ್ಲಿ ವೆಹಿಕಲ್ ಪ್ಲಸ್ ಇದು ಜಿಯಾಲಜಿಸ್ಟ್ 4 ಇದ್ದಾರೆ, ಅವರೆಲ್ಲ ನಾವು ಕೆಲಸ ಮಾಡಿಸ್ಬೇಕು, ಮಾಡಿಸ್ತಾ ಇದೀವಿ.
ಹ್ಞೂ ಇದು ಮಿನಿಸ್ಟರ ಗಮನಕ್ಕೆ ತಂದಿದ್ದೀರಾ ಸ್ಟಾಫಿನದು ಕಡಿಮೆ ಇದೆ ಅಂತೇಳಿ?
ನಾನು ಮಿನಿಸ್ಟರ್ ಗಮನಕ್ಕೆ ತಂದಿಲ್ಲ, ಡೈರೆಕ್ಟರ್ಗೆ ಹೇಳಿದ್ವಿ ಒಂದು ಇವ್ರು ಇನ್ನೊಬ್ರನ್ನ ಹಾಕೊಡಿ ಅಂತ ಅನ್ಬಿಟ್ಟು.
ಯಾರು, ಗಿರೀಶಿಗ? ಗಿರೀಶ್ ಗಿರೀಶ್ ಅವ್ರು ಏನು ಮಾಡಿದರು? ಏನು?
ಕೊಡಿ ಅಂತ ಕಾಲ್ ಮಾಡಿ ಹೇಳಿದ್ದೇನೆ.
ಓಕೆ, ಸ್ಟಾಫ್ ವ್ಯವಸ್ಥೆ ಕಡಿಮೆ ಇದೆ ಅಲ್ವಾ?
ಹೌದೌದು.
ಸೊ ಹಾಗಾಗಿ ನಿಮಗೆ ತಕ್ಷಣಕ್ಕೆ ಏನಾದರೂ ಕರೆದ್ರೆ, ಏನಾದರೂ ಮಾಡಿದರೆ ಆ್ಯಕ್ಷನ್ ತಗೊಳ್ಳೋಕೆ ಆಗ್ತಾ ಇಲ್ಲ.
ಅದ್ ಆಗ್ತಾ ಇಲ್ಲ ಅಂತಲ್ಲ, ಇರೋ ವ್ಯವಸ್ಥೆಯಲ್ಲಿ ನಾವು ಕೆಲಸ ಮಾಡ್ತಾ ಇದೀವಲ್ವಾ ನಿಮ್ಗೆ.
ಅಲ್ಲ, ಸ್ಟಾಫ್ ಕಡಿಮೆ ಇದೆ, ಸೊ ಅದಕ್ಕೋಸ್ಕರ ಇರೋ ವ್ಯವಸ್ಥೆಯಲ್ಲಿ ನಿಮಗೆ ಎಲ್ಲ ಕಡೆ ಇದ್ದು ನೋಡೋಕ್ಕಾಗೋದಿಲ್ಲ ಅಂತೇಳಿ ಹೇಳ್ತಾ ಇದ್ರು.
ಒಂದ್ ಸೆಕೆಂಡ್, ಸಿ ಪೊಲೀಸ್ ಈಗ ಈಗ ಟಾಸ್ಕ್ ಫೋರ್ಸ್ ಇದೆ ಅಲ್ಲ, ಟಾಸ್ಕ್ ಫೋರ್ಸ್ ಅಲ್ಲಿ ರೆವಿನ್ಯೂ ಪೊಲೀಸ್ ಕೂಡ ಎಷ್ಟು ಕೇಸ್ ಮಾಡಿದ್ದಾರೆ ಕೇಳ್ಬೇಕಲ್ಲ ನೀವು, ಆಯ್ತಾ?
ಹ್ಞೂ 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 ಹ್ಞೂ
ನಾವು ಬಂದ ತಕ್ಷಣ ನಾವು ಹೋಗ್ತೀವಿ, ನಮ್ ಹಿಂದೆನೆ ಜೀಪ್ಗಳು ಫಾಲೋ ಆಗ್ತಾ, ಎಸ್ಕಾರ್ಟ್ ಬರುತ್ತೆ, ನಾವ್ ಎಲ್ಲೆಲ್ಲಿ ಹೋಗ್ತಿದೀವಿ ಇನ್ಫಾರ್ಮೇಶನ್ ಕೊಡ್ತಾರೆ, ಹೌದಾ?
ಹ್ಞೂ
ಇರೋ ವ್ಯವಸ್ಥೆಗಳಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ.
ಓಕೆ. ಸೊ ಅದು
ಅಲ್ಲಿ ಮಾಫಿಯಾದವ್ರು ಏನು ನಮ್ನ ಕಾಯೋದಿಲ್ವಾ? ಕಾಯ್ತಾರೆ, ಹಿಂದೆನೆ ಬರ್ತಾರೆ.
ಹ್ಞೂ ಹ್ಞೂ
ನಾನೇ ನೈಟ್ ರೌಂಡ್ಸ್ ಹೋದಾಗ ನನ್ ಹಿಂದೆನೆ ಎಷ್ಟು ವೆಹಿಕಲ್ಸ್ ಬಂದಿದಾವೆ, ಅವ್ರು ಕೇಳ್ಲಿಕ್ಕಾಗತ್ತಾ?
ಹ್ಞೂ ಹ್ಞೂ
ನೀವು ನನ್ನೇ ಫಾಲೋ ಮಾಡ್ತಿದ್ದೀರಾ ಅಂತ ಹೇಳಕ್ಕಾಗತ್ತಾ?
ಹ್ಞೂ
ಹೌದಲ್ಲ?
ಹೌದು. ಓಕೆ.
ಕೆಲ್ಸ ಮಾಡ್ತಾ ಇದೀವಿ. ನೀವು ಸುಮ್ನೆ ಮೈನ್ಸ್ ಅಂಡ್ ಜಿಯಾಲಜಿ ಒಬ್ಬನ್ನೇ, ಮೈನ್ಸ್ ಡಿಪಾರ್ಟ್ಮೆಂಟ್ ಒಬ್ಬನ್ನೇ ಕ್ವಶನ್ ಮಾಡಿದ್ರೆ ಬೇರೆ ಇಲಾಖೆಗಳು ಇದಾವೆ, ಅವ್ರನ್ನು ಸಪೋರ್ಟ್ ಮಾಡ್ಬೇಕಲ್ವಾ?
ಅಲ್ಲ, ಅಲ್ಲ, ಎಲ್ಲರಿಗೂ ಕ್ವಶನ್ ಮಾಡ್ತಾ ಇದ್ದೀವಿ. ನಿಮಗೆ ಮಾತ್ರ ಕಾಲ್ ಮಾಡಿರುವಂಥದ್ದಲ್ಲ, ಇವನ್ ಗಿರೀಶ್ ಅವರಿಗೂ ಕಾಲ್ ಮಾಡಿದ್ದೀನಿ.
ಅವ್ರ ಕಂಪ್ಲೇಂಟ್ ಅಲ್ಲ, ಒಂದ್ ನಿಮಿಷ, ಅವ್ರ ಕಂಪ್ಲೇಂಟ್, ಪೊಲೀಸ್ ಅವ್ರ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರೆ ನಾವು ಕೇಸ್ ಮಾಡ್ತೀವಿ, ಅದನ್ನ ಇದಕ್ಕೆ ಕೊಡ್ತೀವಿ.
ಮತ್ತೆ
ಏನಂತ ಕಂಪ್ಲೇಂಟ್ ಕೊಡ್ಬೇಕಿತ್ತು, ನೀವು ಬನ್ನಿ ಅಂತ,
ನೀವು ಅಟ್ಲೀಸ್ಟ್ ಒಂದು ರಕ್ಷಣೆ ಕೊಡಿ ಅಂತೇಳಿ ಆದರೂ.
ರಕ್ಷಣೆ ಕೊಡಿ ಅಂತ ಈಗ ನಮ್ಮವ್ರು ಹೋದಾಗ ನಮ್ಗೇನಾದ್ರೂ ಇದಾದಾಗ ನಾವು ರಕ್ಷಣೆ ಕೊಡಿ ಅಂತ ಕೇಳ್ತೀವಿ.
ಅಲ್ಲ, ಹೋದಾಗ ಆಗುತ್ತೆ ಅನ್ನುವಂಥ ವಿಚಾರದಲ್ಲಿ ನಾವು ಒಂದು ಕೊಡುವುದು ನಮ್ಮ ಕರ್ತವ್ಯ ಇಲ್ಲ ಮೇಡಮ್.
ಅವ್ರಿಗೂ ಅಷ್ಟೇ. ಒಂದ್ ನಿಮಿಷ ಕೇಳ್ರಿ, ಸಬ್ ಇನ್ಸ್ಪೆಕ್ಟರ್ ಒಬ್ರು ಸಬ್ ಇನ್ಸ್ಪೆಕ್ಟ್ರು.
ನಮಗೆ ಹೋದಾಗ ಆಗೋದು ಬೇರೆ ವಿಚಾರ, ಹೋದಾಗ ನಮಗೆ ರಕ್ಷಣೆ ಕೊಡಿ ಅಂತೇಳಿ ಪೊಲೀಸರು ಇರುವುದೇ ರಕ್ಷಣೆಗೋಸ್ಕರ ಅಲ್ವಾ madam?
When we feel unsafe ನಾವು ಡೆಫಿನೆಟ್ಲಿ ಕೊಡ್ತೇವೆ. ಬಟ್ ನಮ್ಮ ಇದ್ರಲ್ಲಿ ಇರೋದ್ರಲ್ಲಿ ಕೆಲಸ ಮಾಡ್ತಿದೀವಿ. ಒಬ್ಬ ಸಬ್ ಇನ್ಸ್ಪೆಕ್ಟರ್ ಕೂಡ PCR FIR ದಾಖಲು ಮಾಡ್ಬೋದು.
ಹ್ಞೂ
ಅವಾಗ ನಾನು ಅಧಿಕಾರಿಗಳನ್ನ ಕಳ್ಸ್ಕೊಡ್ಲಿಲ್ಲ ಅಂತಂದ್ರೆ ನೀವು ಇದು ಕೇಳಿ, ಆಯ್ತಾ?
ಹ್ಞೂ
ಅವ್ರು ಮಾಡಿ ನಾವು ಕೋರ್ಟಿಗೆ ಕೊಟ್ಟಾಗ ಡೆಫಿನೆಟ್ಲಿ ನಾವು ಕೋಆಪರೇಟ್ ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ. ಅದ್ರಲ್ಲೂ ನಾವು ನಮ್ಮ ಕೇಸ್ಗಳು FIR ಗಳು ಅವ್ರು ತಗೊಳ್ತಾರೋ ಗೊತ್ತಿಲ್ಲ, ನಮ್ಮಲ್ಲಿ ನಾವು ಅಂತೂ ಕೋರ್ಟಿಗೆ ಡೈರೆಕ್ಟ್ ಆಗಿ ಪ್ರೊಡ್ಯೂಸ್ ಮಾಡ್ತಾ ಇದೀವಿ, because IO ನಮ್ಮವರೇ ಆಗಿರೋದ್ರಿಂದ.
ಹ್ಞೂ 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 ಅದೇ ಜನರ ಆರೋಪ, ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಸೊ ಹಾಗಾಗಿ ಈ
ನಾವು ಸರಿಯಾಗಿ ಪ್ರಾಮಾಣಿಕವಾಗಿ ಎಲ್ಲರೂ ಕೆಲಸ ಪ್ರಯತ್ನ ಮಾಡ್ತಿದೀವಿ.
ಹ್ಞೂ
ಒಂದ್ ವ್ಯವಸ್ಥೆನಲ್ಲಿ ನಮ್ಗೆ ವೆಹಿಕಲ್ಗಳು ಫಾಲೋ ಮಾಡೋದು ಇರೋದ್ರಿಂದ ಕೆಲವೊಂದ್ಸತಿ ಸಿಗತ್ತೆ, ಕೆಲವೊಂದ್ಸತಿ ಸಿಗಲ್ಲ.
ಹ್ಞೂ
ಬಟ್ ಕಂಡಿದ್ ಮತ್ತೆ ಯಾವ್ದು ಬಿಡ್ತಾ ಇಲ್ಲ, ನಾವು ಕೇಸ್ ಮಾಡ್ತಾ ಇದೀವಿ.
ಓಕೆ. ಅಲ್ಲ, ಹೋಗ್ತಾ ಇರೋದನ್ನು ನಿಮಗೆ ನಂಬರ್ ಪ್ಲೇಟ್ ಸಮೇತ ವಿಡಿಯೋ ಕಳಿಸಿದ್ರೆ ಅದನ್ನು ನೀವು ಸೀಸ್ ಮಾಡ್ತಿರಲ್ವಾ ಹಾಗಾದರೆ?
ಹಾ, ಮಾಡ್ತೇವೆ, ಮಾಡ್ತೇವೆ, ಅಲ್ಲ ಮಾಡ್ತೇವೆ, ಮಾಡ್ತೇವೆ.
ಓಕೆ, ಖಂಡಿತ. Okay madam, thank you, thank you.
Hello hello sir ನಮಸ್ತೆ, U.T Khader sir ಇದ್ದಾರಾ?
hello ಯಾರು ಮಾತಾಡೋದು?
kudla rampage ಅಂತೇಳಿ ಮೀಡಿಯಾದಿಂದ, ಮಂಗಳೂರಿಂದ.
ಯಾರು?
kudla rampage ಅಂತೇಳಿ ಮೀಡಿಯಾದಿಂದ, ಮಂಗಳೂರಿಂದ.
ಒಂದು ನಿಮಿಷ.
ನಮಸ್ಕಾರ.
ಸರ್ ನಮಸ್ಕಾರ,
ನಮಸ್ಕಾರ ಬನ್ಲೆ.
ಕುಡ್ಲ ರ್ಯಾಂಪೇಜಿಂದ. ಸರ್ ಏನಿಲ್ಲ, ಈ ಮರಳುಗಾರಿಕೆಯ ಬಗ್ಗೆ ಒಂದಷ್ಟು ಮಾತಾಡಬೇಕಿತ್ತು ಸರ್.
ಓಕೆ
ಇಲ್ಲಿ ಅಧಿಕಾರಿಗಳು ಫ್ಲಾಪ್ ಆಗಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಜನರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್. ಜಿಲ್ಲಾಡಳಿತ ಕೂಡ ಯಾವುದೇ ರಿಪೋರ್ಟ್ ಕೊಡ್ತಾ ಇಲ್ಲ ಅನ್ನುವಂಥ ವಿಚಾರದಲ್ಲಿ.
ಓಕೆ ಓಕೆ.
ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು?
ಅಲ್ಲ, ಯಾವ್ದು ವಿಚಾರಕ್ಕೆ ಸಂಬಂಧಪಟ್ಟ? ಮೊನ್ನೆ ಇದಕ್ಕೆ ಸಂಬಂಧಪಟ್ಟಾಗ?
ಹೌದು, ಅಕ್ರಮ ಮರಳುಗಾರಿಕೆಗೆ ಸಂಬಂಧಪಟ್ಟಾಗೆ ಸರ್.
ಓಕೆ, ನೋಡಿ, ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದ ಸಂದರ್ಭದಲ್ಲಿ
ಹ್ಞೂ
ಈ ಜಿಲ್ಲೆಯಲ್ಲಿ ಅಕ್ರಮ ಮರಳುಗಾರಿಕೆಯನ್ನು ಬಗ್ಗುಬಡಿಸಬೇಕಂತ ಹೇಳಿ ಸ್ಯಾಂಡ್ ಬಾಜಾರ್ ಆಪ್ ಅನ್ನು ಪ್ರಾರಂಭ ಮಾಡಿದೆ.
ಓಕೆ. ಹ್ಞೂ
ಸ್ಯಾಂಡ್ ಬಾಜಾರ್ ಆಪ್ ರಾಜ್ಯದಲ್ಲಿ ಮತ್ತು ಯಾಕೆ ನಿಗದಿತ ಸಮಯದಲ್ಲಿ ನಿಗದಿತ ಬೆಲೆಗೆ ಅಧಿಕೃತವಾಗಿ ಯಾರು ಕೆಲಸ ಕಾರ್ಯ ಮಾಡುವವರಿಗೆ ಹೊಯ್ಗೆ ಸಿಗ್ಬೇಕಂತ ಹೇಳಿ.
ಓಕೆ. ಹ್ಞೂ
ಯಾಕೆ ಡೆವಲಪ್ಮೆಂಟ್ ಆದ್ರೆ ಹೊಯ್ಗೆ ಬೇಕೇ ಬೇಕು.
ಹ್ಞೂ
ಬಡವರೊಂದು ಮನೆ ಕಟ್ಟಬೇಕು, ಹೊಯ್ಗೆ ಬೇಕು, ಇಲ್ಲದಿದ್ರೆ ಅವರು ಡಬಲ್ ಟ್ರಿಬಲ್ ದುಡ್ಡು ಕಟ್ಟಬೇಕು. ಈಗ ಪರಿಸ್ಥಿತಿ ಹಾಗೆ ಆಗಿದೆ.
ಹ್ಞೂ ಹ್ಞೂ
ಈ ಜಿಲ್ಲೆಯಲ್ಲಿ ಎಲ್ಲ ವಿಡಿಯೋ ಗೇಮ್ ಅನ್ನು ಬಂದ್ ಮಾಡಿದೆ, ಎಲ್ಲ ಸ್ಕಿಲ್ ಗೇಮ್ ಅನ್ನು ಬಂದ್ ಮಾಡಿದೆ, ಎಲ್ಲ ಲೈವ್ ಬ್ಯಾಂಡ್ ಅನ್ನು ಬಂದ್ ಮಾಡಿದ್ದೆ, ಎಲ್ಲ ಕ್ಲಬ್ಗಳನ್ನು ಬಂದ್ ಮಾಡಿದ್ದೆ, ಎಲ್ಲ ಮಸಾಜ್ ಸೆಂಟರ್ ಅನ್ನು ಬಂದ್ ಮಾಡಿದ್ದೆ.
ಹ್ಞೂ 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 ಹೌದು,
ಆವಾಗ ಅದಕ್ಕೆ ಬಹಳ ಒತ್ತಡ ಆಯ್ತು.
ಕರೆಕ್ಟ್. ಅದು ಹೇಳ್ತಾರೆ ಸರ್.
ಒಂದ್ ನಿಮಿಷ, ಅಲ್ಲಿ ಕಮ್ ಸಬ್ಜೆಕ್ಟ್.
ಎಸ್.
ಎಷ್ಟೇ ಒತ್ತಡದ ಕೂಡ ಅದನ್ನೆಲ್ಲ ನಿಭಾಯಿಸಿಕೊಂಡು ಅದನ್ನು ಈ ಜಿಲ್ಲೆ ಬಂದ್ ಮಾಡಿದೆವು.
ಹ್ಞೂ
ತದನಂತರ ಬಂದ ಒಂದು ವರ್ಷ ಒಂದೂವರೆ ವರ್ಷ ನಂತರ ಚೇಂಜ್ ಆದಾಗ ಎಲ್ಲ ಕೂಡ ಪ್ರಾರಂಭ ಆಯ್ತು.
ಹ್ಞೂ
ಯಾರು ಕೂಡ ಮಾತಾಡ್ಲಿಲ್ಲ, ಯಾರು ಯಾವ್ದು ಎಂಟ್ರಿ ಕೂಡ ತೆಕ್ಕೊಳ್ಳಿಲ್ಲ, ಏನಿಲ್ಲ.
ಹ್ಞೂ ಓಕೆ.
ಹಾಗೆ ಎಲ್ಲ ಕೂಡ ರೀಸ್ಟಾರ್ಟ್ ಆಯ್ತು.
ಹ್ಞೂ
ಮತ್ತೆ ಬಂತು, ಮತ್ತೆ ಸರ್ಕಾರ ಬದಲಾವಣೆ ಆಯ್ತು.
ಹ್ಞೂ
ನಾವು ಮತ್ತೆ ಹೇಳಿದೆವು, ಮತ್ತೆ ಇದರಲ್ಲಿ ಜನರಿಗೆ ತೊಂದರೆ ಆಗುವ ರೀತಿಯಲ್ಲಿ ಅಧಿಕೃತವಾಗಿ ಪರ್ಮಿಷನ್ ಕೊಡಬೇಕು.
ಹ್ಞೂ ಹ್ಞೂ
ಎಲ್ಲಿ ಅದೇ ಅಫಿಷಿಯಲ್ ಆಗಿ ಪರ್ಮಿಷನ್ ಕೊಟ್ರೆ ಇಲ್ಲಿಗಲೆಲ್ಲ ಕೂಡ ಆಟೋಮೆಟಿಕ್ ನಿಲ್ಲಿಸ್ಲಿಕ್ಕೆ ಆಗ್ತದೆ.
ಹ್ಞೂ ಹ್ಞೂ
ಇದರಲ್ಲಿ ಆಟೋಮೆಟಿಕ್ ಇಲ್ಲಿಗೆ ಅದು CRZ ಮತ್ತು ಸೆಂಟ್ರಲ್ ನ ಒಪ್ಪಿಗೆ ಸಿಕ್ಕಲಿಲ್ಲ.
ಹ್ಞೂ
ಯಾಕಂತೇಳಿ ಅಂದು ಅದು CRZ ಮಾಡ್ಲಿಕ್ಕೆ ಆಸ್ಕರ್ ಫರ್ನಾಂಡಿಸ್ ಅವರು ಮಿನಿಸ್ಟರ್ ಹೋಗಿ ಕೂತ್ಕೊಂಡು ಅದಕ್ಕೆ ಪರ್ಮಿಷನ್ ಮಾಡಿಸಿದ್ರು.
ಹ್ಞೂ
ಅದರ ರಿನ್ಯೂವಲ್ ಟೈಮ್ ಮುಗೀತು, ಮತ್ತೆ ರಿನ್ಯೂವಲ್ ಪ್ರಾರಂಭ ಆಗ್ಲಿಲ್ಲ.
ಹ್ಞೂ ಹ್ಞೂ
ಆಗದ ಕಾರಣ ಈಗ ಅದು ಅಲ್ಲಿ ಬಾಕಿ ಬಿದ್ದು ಅದಕ್ಕೆ ಅಫಿಷಿಯಲ್ ಅಂತ ಇವತ್ತು ಇಲ್ಲ ಒಂದು ಪರಿಸ್ಥಿತಿ ಆಗಿ ಜನರಿಗೆ ಡಿಮಾಂಡ್ ಬಂದಾಗ ಇಲ್ಲಿಗಲ್ ಆಗ್ಲಿಕ್ಕೆ ಎಲ್ಲರಿಗೂ ಪ್ರೋತ್ಸಾಹ ಸಿಕ್ಕಿದಂತ ಆಗಿದೆ.
ಹ್ಞೂ ಹ್ಞೂ ಅಲ್ಲ, ಲೈಸೆನ್ಸ್ ಇಲ್ಲದೆ ಹೇಗೆ ಸರ್ ಅದು ಹೋಗುತ್ತೆ?
ಅದನ್ನ ನಾನು ಹೇಳಿದ್ರೆ, ನಾನು ಕೂಡ ಕೇಳಿದೆ ಹೇಗೆ ಅಂತ ಹೇಳಿ, ನಾವು ಸರಿ ಅಂತ ಹೇಳುದಲ್ಲ, ಲೈಸೆನ್ಸ್ ಇದು ಮಾಡ್ಲೇಬಾರ್ದು ನಾವು ಕೂಡ ಹೇಳುವಂತದ್ದು.
ಹಾಂ. ಹ್ಞೂ ಹ್ಞೂ
ಅದಕ್ಕೆ ನನಗೆ ಉಲ್ಯದಿಂದ ಬಂದ ಸಂದರ್ಭ ಹೇಳಿದ್ದೇನೆ ಇಮಿಡಿಯೇಟ್ ಆಗಿ, ಕಮಿಟಿ ಫಾರ್ಮ್ ಮಾಡಿ ಎಷ್ಟು ಲ್ಯಾಂಡ್ ಇತ್ತು, ಈಗ ಎಷ್ಟಿದೆ ಅದನ್ನು ಮಾಡಿ, ಮತ್ತು ಯಾರೆಲ್ಲ ಅಕ್ರಮ ಆಗುದಾದ್ರೆ ಕಠಿಣ ಕ್ರಮ ತೆಕ್ಕೊಳ್ಳಿ ಅಂತ ಹೇಳಿದೆವು.
ಹ್ಞೂ ಹ್ಮ್ ಹ್ಮ್
ಇದಕ್ಕೆ ಈ ಎಲ್ಲ ಯಾಕಂತ ಹೇಳಿದ್ರೆ ಕೆಲವು ಮರ ಕಲ್ಲವರು ಇದ್ದಾರೆ, ಕೆಲವರು ಕ್ರಷರ್ ಪರ್ಮಿಷನ್ ನಡೆಸುವಂತ ಕ್ರಷರ್ ದೊಡ್ಡ ದೊಡ್ಡವರಿದ್ದಾರೆ ಇದರಲ್ಲಿ, ಕೆಲವರು ಇದು ಇದ್ದಾರೆ, ಯಾವುದು ನಿಮ್ಮ ಕೆಂಪು ಕಲ್ಲು ಮಾಡುವವರು ಪರ್ಮಿಷನ್ ಇಲ್ಲದೆ, ಕೆಲವರು ಪರ್ಮಿಷನ್ ಇಲ್ಲದೆ ಈ ರೀತಿ ಮಾಡುವವರು ಇದ್ದಾರೆ.
ಹ್ಮ್ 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 ಅಲ್ಲ, ಇದನ್ನು ಮಟ್ಟ ಹಾಕೋಕ್ ಆಗೋದಿಲ್ವಾ ಸರ್? ಸಾಧ್ಯನೇ ಇಲ್ವಾ ಅಂತೆ?
ಮಟ್ಟ ಹಾಕ್ಬೇಕು.
ಹಾಂ.
ನೀವೆಲ್ಲ ಮೀಡಿಯಾದವೆಲ್ಲ ಜನಜಾಗೃತಿ ಆದ್ರೆ ಖಂಡಿತ ಮಟ್ಟ ಆಗ್ತದೆ.
ಅಲ್ಲ, ನಮ್ಮಿಂದ ಎಷ್ಟು ಜನಜಾಗೃತಿ ಮಾಡೋಕೆ ಸಾಧ್ಯ ಅಷ್ಟು ಮಾಡ್ತೀವಿ ಸರ್. ನಾವು ಡಿ ಡಿ ಹತ್ರನೂ ಮಾತಾಡಿದ್ವಿ ಸರ್. ಅವ್ರು ಹೇಳ್ತಾರೆ ಏನು ಅಂತ ಹೇಳಿದ್ರೆ, ನಮ್ಮ ಹತ್ರ ಸ್ಟಾಫ್ ಕಮ್ಮಿ ಇದೆ, ಸೊ ಹಾಗಾಗಿ ಯಾರು ಕರೆದ ತಕ್ಷಣ ನಮ್ಗೆ ಹೋಗೋಕ್ಕಾಗೋದಿಲ್ಲ ಅನ್ನುವಂಥ ವಿಚಾರದಲ್ಲಿ ನಾವು ಮಾಡ್ತೀವಿ. ಈಗ ಯಾರು ಕರೆದ ತಕ್ಷಣ ನಮಗೆ ಸಡನ್ನಾಗಿ ಆ್ಯಕ್ಷನ್ ತಗೊಳ್ಳೋಕೆ ಆಗೋದಿಲ್ಲ, ನಮ್ಮ ಹತ್ರ ಸ್ಟಾಫ್ ಕಮ್ಮಿ ಇದೆ ಅನ್ನುವಂಥ ವಿಚಾರದಲ್ಲಿ ಡಿ ಡಿ ಅವರು ಹೇಳ್ತಾ ಇದ್ದಾರೆ ನೇರವಾಗಿ.
ಅದೇ ನೋಡಿ, ಇದು ಒಂದೇ ಡಿಡಿಯಿಂದ ಅಥವಾ ಮೈನ್ಸ್ ಒಂದು ಡಿಪೆಂಡ್ ಆಗೋ ವಿಚಾರ ಅಲ್ಲ.
ಹ್ಮ್
ಇದಕ್ಕೆ ರೆವೆನ್ಯೂ, ಪೊಲೀಸ್, ಲೋಕಲ್ ಜನರು ಮತ್ತು ಇವರೆಲ್ಲ ಕೂಡ ಕೋಆಪರೇಷನ್ ಬೇಕು.
ಸರ್, ಲೋಕಲ್ ಜನರು ಏನಾದರೂ ಧ್ವನಿ ಎತ್ತಿದ್ರೆ ಒಂದು ಕೇಳ್ತೀನಿ ಸರ್.
ಯಾಕಂತ ಹೇಳಿದ್ರೆ ಇದು ಈಗಿನ ವಿಚಾರ ಅಲ್ಲ, ಕಳೆದ 10-15 ವರ್ಷಗಳಿಂದ ಇದನ್ನೆಲ್ಲ ಸೆನ್ಸಾರಿ ಎಲ್ಲ ಇವತ್ತು ಇರುವವರು.
ಹ್ಮ್
ಯಾಕಂದ್ರೆ ಅವ್ರು ಹೇಳಿದಾಗೆ ಒಂದು ಕಡೆ ಸ್ಟಾಫ್ ಕಡಿಮೆ, ಇನ್ನೊಂದು ಕಡೆ ಇದ್ದಂತ ಸ್ಟಾಫ್ಗಳ ಪ್ರಾಮಾಣಿಕತೆ ಕಡಿಮೆ.
ಹ್ಮ್ ಹ್ಮ್
ಅಲ್ಲಿ ಒಂದು ಡಿಪಾರ್ಟ್ಮೆಂಟ್ ಮೈನ್ಸ್ನವ್ರು ಪ್ರಾಮಾಣಿಕತೆ ಮಾಡಿದ್ರೆ ಪೊಲೀಸ್ನವ್ರದ್ದು ಇನ್ನೊಂದು ವಿಚಾರ, ಇಲ್ಲಿ ರೆವೆನ್ಯೂ ಇದಕ್ಕೆ ಅದರ ನಂತರ ಇದಕ್ಕೆ ಯಾವತ್ತೊಂದು ಸ್ಟ್ರಿಕ್ಟ್ ಕಾನೂನು ಕೂಡ ಇತ್ತು, ಮತ್ತೆ ಕಾನೂನು ಕೂಡ ಲೂಸ್ ಮಾಡಿದ್ರು.
ಹ್ಮ್ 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 ಹ್ಮ್
ಸೊ ನನ್ನ ವಿಚಾರದಲ್ಲಿ ತಾವು ಇದನ್ನ ಬಗ್ಗೆ ಸ್ಟಡಿ ಮಾಡಿ ನಾವೇನು ಕ್ರಮ ಕೈಗೊಳ್ಬೇಕಂದ್ರೆ ಒಂದು ನಮ್ಗೊಂದು ವರದಿ ಕೊಟ್ರೆ ಅದಕ್ಕೆ ಅನುಗುಣವಾಗಿ ನಾವು ನಮ್ಮ ಅಧಿಕಾರಿಗಳನ್ನ ನಾನು ತಿಳಿಸ್ತೇನೆ.
ಹ್ಮ್ ಹ್ಮ್ ಓಕೆ, ಖಂಡಿತ ಸರ್, thank you. ಅಂದ್ರೆ ಅದೇ ಸರ್ ಅಂತ ಹೇಳಿದ್ರೆ ಉಸ್ತುವಾರಿ ಸಚಿವರು ಕೂಡ ಇಲ್ಲಿ ಅವರಲ್ಲ.
ಎಸ್ ಎಸ್
ಸೊ ಹಾಗಾಗಿ ಅಧಿಕಾರಿಗಳಿಗೆ ಅಲ್ಲಿ ಅದು ಒಂದು ನಿಮಿಷ ಸರ್, ಅಧಿಕಾರಿಗಳಿಗೆ ಕೇಳೋರು ಹೇಳೋರು ಯಾರೂ ಇಲ್ಲ ಅನ್ನುವಂಥ ವಿಚಾರದಲ್ಲಿ ಜನರು ಹೇಳ್ತಾ ಇದ್ದಾರೆ.
ಅಲ್ಲ, ಉಸ್ತುವಾರಿ ಸಚಿವ ನೋಡಿ,
ಸರ್ಕಾರಕ್ಕೆ ಏನು ಹೇಳ್ತೀರಾ ಸರ್?
ಅದನ್ನ ನಾನು ಹೇಳುದು, ಇದು ಈಗಲ್ಲ, ನಮ್ಮ ಜಿಲ್ಲೆಯವರೇ ಎರಡೆರಡು ಉಸ್ತುವಾರಿ ಸಚಿವರಿದ್ದಾಗ, ನಮ್ಮ ಜಿಲ್ಲೆಯವರೇ ಈ ಜಿಲ್ಲೆಯಿಂದ ಮುಖ್ಯಮಂತ್ರಿ ಆಗಿದ್ದಾಗ, ನಮ್ಮ ಜಿಲ್ಲೆಯವರದ್ದೇ ಇವತ್ತು ಈಗ ಆಗಿಂದಲೇ ಇದೆ, ಈಗಂತಲ್ಲ, ಈ ಉಸ್ತುವಾರಿ ಸಚಿವರು ಇವರಾದ ನಂತರ ಅಂತಲ್ಲ, ಆವಾಗ ಎರಡೆರಡು ಉಸ್ತುವಾರಿ ಸಚಿವರಿದ್ರಲ್ಲ, ಮೂರ್ ಮೂರ್ ಜನ, 19ರಿಂದ 21 ತನಕ, ಆವಾಗಲೂ ಕೂಡ ಯಾವಾಗ ಯಾಕೆ ಸ್ಯಾಂಡ್ ಬಜಾರ್ ಆ್ಯಪ್ ಬಂದಾಯ್ತು, ಯಾಕೆಲ್ಲ ಕ್ಲಬ್ಗಳು ಓಪನ್ ಆಯ್ತು, ಎಲ್ಲ ಬಂದದನ್ನೆಲ್ಲ ಓಪನ್ ಮಾಡಿದ್ರು ಇಲ್ಲಿಗಲ್ ಎಲ್ಲ ಆಕ್ಟಿವಿಟೀಸ್ ಅನ್ನು.
ಹ್ಮ್ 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 ಹ್ಮ್
ಸೊ ಆದ ಕಾರಣ ಉಸ್ತುವಾರಿ ಸಚಿವರಂತ ಇದಲ್ಲ.
ಅಲ್ಲ, ಇಲ್ಲಿಯವರಲ್ಲ, ಸೊ ಹಾಗಾಗಿ ಅಧಿಕಾರಿಗಳನ್ನು
ಈಗ ನೀವು ಇದ್ದ ಅಲ್ಲ, ಇಲ್ಲಿ ಅದು ನೋಡಿ, ಇಲ್ಲಿ ಅವ್ರು ಇದ್ದಷ್ಟು ಮೀಟಿಂಗ್ ಆಗಿ, ಇವರು ಈಗ ಹೊರಗಿನವರಾದ್ರೂ ಕೂಡ ಹಿಂದಿಗಿಂತಲೂ ಎಷ್ಟು ಮೀಟಿಂಗ್ ಆಗಿದೆ ಇವರಿಂದ, ಇವರು ಹೊರಗೆ, ಇವರು ಬೆಂಗಳೂರಿನವರಾದ್ರೂ ಕೂಡ ಇವರೆಷ್ಟು ಭೇಟಿ ಕೊಟ್ಟಿದ್ದಾರೆ, DC ಆಫೀಸಲ್ಲಿ ಎಷ್ಟು ಮೀಟಿಂಗ್ ಆಗಿದೆ, KDP ಎಷ್ಟು ಮೀಟಿಂಗ್ ಆಗಿದೆ, ನೀವು ವರದಿ ತೆಕ್ಕೊಳ್ಳಿ.
ಹ್ಮ್ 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 ಹ್ಮ್
ಈ ಜಿಲ್ಲೆ ನಮ್ಮ ಕರಾವಳಿಯವರೇ ಉಸ್ತುವಾರಿ ಸಚಿವರಾಗಿ ಎಷ್ಟು KDP meeting ಆಗಿದೆ, ಎಷ್ಟು ತಿಂಗಳಿಗೆ ವಿಸಿಟ್ ಮಾಡ್ತಿದ್ರು, ಎಷ್ಟು ಜಿಲ್ಲೆ ಮೀಟಿಂಗ್ ಆಗಿದೆ, ಈ ವರದಿ ತೆಕ್ಕೊಂಡು ಮತ್ತೆ ನೀವು ಹೊರಗಿನವರು ಲೋಕಲ್ ಅಂತ ಹೇಳಿ ಹೇಳ್ಬೇಕಲ್ವಾ?
ಹ್ಮ್ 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 ಹ್ಮ್
ನೀವು ಆ ಸ್ಟಾಟಿಸ್ಟಿಕ್ DC ಆಫೀಸಲ್ಲಿ ಇದೆ, ಆ ಒಂದು ಸ್ಟ್ರಾಟಜಿ ದಯವಿಟ್ಟು ತಾವೆಲ್ಲ ತೆಕ್ಕೊಳ್ಳಿ.
ಖಂಡಿತ. ಈಗ ರಿಕವರಿ ಹೇಗೆ ಸರ್ ಇದನ್ನು? ಈಗ ಇಷ್ಟು ಸರ್ಕಾರದ ಬೊಕ್ಕಕ್ಕೆ ಲಾಸ್ ಆಗಿದೆ ಅಲ್ವಾ, ರಿಕವರಿ ಹೇಗೆ ಮಾಡೋದು ಸರ್ ಇದನ್ನು?
ಅಲ್ಲ, ಅದು ನೀವೇ ನೋಡಿ, ಇದೆಲ್ಲ ನಾನು ಇಲ್ಲಿ ಎಲ್ಲ ವಿಚಾರಗಳು ರಿಕವರಿ ಯಾರೆಲ್ಲ ಅದು ರಿಕವರಿ ಯಾರೆಲ್ಲ ಇಲ್ಲಿಗಲ್ ಮಾಡಿದ್ರೆ ಕಠಿಣ ತಗೊಳ್ಬೇಕು.
ಅಲ್ಲ, ನಾನು DD ಹತ್ರ ಕೇಳಿದಾಗ ನಾನು 20 ದಿವಸ ಆಯಿತು ಬಂದು, ನಾನು ಹೇಗೆ ಉತ್ತರ ಕೊಡಲಿ ಅಂತೇಳಿ ಹೇಳ್ತಾರೆ ಅವರು.
ಹೌದು, ಅವ್ರು ಬಂದು 20 ದಿವಸ ಆಯ್ತು ಅಷ್ಟೇ. ಅದು ಹಿಂದಿನ DD ಆಯ್ತು ಅಂತ ರೆಕಾರ್ಡ್ಸ್ಗಳೆಲ್ಲ ಇರ್ತದೆ. ಇದಕ್ಕೆ ಇದು ಎಲ್ಲ ಡಿಪಾರ್ಟ್ಮೆಂಟ್ ಆಗ್ಬೇಕು, ನಿಮ್ಮಂತ ಸಹಕಾರ ಬೇಕು.
ಖಂಡಿತ ಸರ್, ಖಂಡಿತ.
ನಿಮ್ಮ ಸಲಹೆ ಸೂಚನೆ ನನಗೆ ಕೊಡಿ, ಅದರ ಪ್ರಕಾರ ನಾನು ನನ್ನ ಕೆಲಸಗಳನ್ನು ಮಾಡ್ತೇನೆ.
ಖಂಡಿತ ಖಂಡಿತ. ಒಬ್ರು ಮಾತಾಡ್ಬೇಕಾದ್ರೆ ಹೇಳಿದ್ರು ಸರ್, ಕಡೆಯದಾಗಿ ಒಬ್ರು ಮಾತಾಡ್ಬೇಕಾದ್ರೆ ಹೇಳಿದ್ರು ನಿಮ್ಮ ಹತ್ರ, UT ಖಾದರಿಗೆ ನಾನು ಹೇಳಿದ್ದೆ ಈ ರೀತಿ ಅಂತೇಳಿ.
Thank ಹಾ
ಆಗ UT Khader ಯಾಂದಾದ ಮಲ್ಪುಣ್ ಮಾರಾಯ ಅನ್ನುವಂಥ ವಿಚಾರದಲ್ಲಿ UT Khader ಹೇಳಿದ್ರು ಅಂತೇಳಿ ಹೇಳಿದ್ರು. UT Khader ಏನು ಹೇಳಿದ್ರು?
UT Khader ಹತ್ರ ಅವರ ಹತ್ರ ಯಾಂದಾದ ಮಲ್ಪುನಿ ಮಾರಾಯ ಅಂತ ನನಗೆ ಅಂಥ ಒಂದು ಉತ್ತರ ಬಂದೆ. ತುಂಬ ಬೇಜಾರಾಯಿತು, ನಾನೇನು ಮಾಡಬೇಕಂತ.
ನಾನೇನು ಮಾಡೋದು?
ಹೌದು, ನಾನು ಯಾವ್ದು ಯಾಂದಾದ ಮಲ್ಪುಂದತ್ತು ಮುಂಚೆ ಹಿಂದೆ ನಾನೆಲ್ಲ ಅಧಿಕಾರದಿಲ್ಲದಾಗ ನಾನೆಲ್ಲ ಬಂದ್ ಮಾಡಿದ್ದೆ, ಮತ್ತೆ ಬಂದು ಪ್ರಾರಂಭ ಮಾಡಿದ್ರು ಆ ಇದರಲ್ಲಿ.
ಹ್ಮ್ ಹ್ಮ್
ಸೊ ಬೇರೆಯವ್ರ ಅಧಿಕಾರ ಬಂದಾಗ ಯಾರ ಬಗ್ಗೆ ಕೇಳಿಲ್ಲ, ಏನೂ ಇಲ್ಲ.
ಓಕೆ.
ಈಗ ನಾನು ನನ್ನ ಆಗುವಂತ ವಿಚಾರ ನಾನು ಹೇಳಿ ಸರ್ವೆ ಮಾಡಬೇಕು ಡೀಟೇಲ್ಸ್ ತಕೊಂಡಿದ್ದೇನೆ.
ಹ್ಮ್
ಆ ಸರ್ವೆ ಬರ್ಲಿ, ಸರ್ವೆ ಬಂದಾಗ ಅದ್ರಲ್ಲಿ ಎಷ್ಟು ಜಾಗ ಇತ್ತು ಮುಂಚೆ, ಈಗ ಎಷ್ಟು ಇದೆ, ಇನ್ನು ಮುಂದೆ ಏನಾಗಿದೆ, ಅದು ಕಡಿಮೆ ಆಗಿದೆಯಾ, ಜಾಗ ಜಾಸ್ತಿ ಆಗಿದೆ, ಎಲ್ಲ ಕೂಡ ಸರ್ವೆ ಅಲ್ಲಿ ಗೊತ್ತಾಗ್ತದೆ.
ಓಕೆ. ಹ್ಮ್ ಓಕೆ.
ಅದೇ ಏನಿದ್ರು ಕೂಡ ಜಾಗ ಜಾಸ್ತಿ ಕಡಿಮೆ ಆದ್ರೂ ಕೂಡ ಅಲ್ಲಿ ಹೋಗಿ ಜನರಿಗೆ ತೊಂದರೆ ಆಗುವ ಇಲ್ಲಿ ಆಕ್ಟಿವಿಟೀಸ್ಗೆ ಕಡಿವಾಣ ಹಾಕ್ಲಿಕ್ಕೆ ಪ್ರಯತ್ನ ಆಗ್ಬೇಕು.
ಹ್ಮ್
ಮತ್ತೆ ಇದು ಒಬ್ಬರ ಪ್ರಯತ್ನ ಅಲ್ಲ, ಎಲ್ಲರೂ ಕೂಡ ಪ್ರಯತ್ನ ಕೊಡ್ಬೇಕು.
Okay okay okay. ಸರಿ Sir, ಸರಿ sir.
Thank you.
Okay, thank you so much.